ಇದೀಗ ನಮ್ಮ ಜೊತೆ ಸುಮಂತ್ ಅವರ ತಂದೆ ಸುಬ್ರಹ್ಮಣ್ಯ ಅವರು ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಇವತ್ತಿಗೆ 14 ದಿನ.
14 ದಿವಸ
ಈಗ ನಿನ್ನೆ ಪೊಲೀಸ್ ಸ್ಟೇಷನ್ಗೂ ಕೂಡ ಹೋಗಿದ್ರಿ ಎನ್ಕ್ವೈರಿಗೆ ಅಂತ.
ಕರೆದಿದ್ದರು, ಹೋಗಿದ್ದು.
ಓಕೆ, ಅದನ್ನ ನಂತರ ಏನಾಯಿತು ಅಂತ ಮಾತನಾಡಿಸ್ತೀನಿ. ಈಗ 14ನೇ ತಾರೀಕು ಆಗಿದ್ದು.
ಹೌದು,
ಸೊ ನಿಮಗೆ ವಿಷಯ ಗೊತ್ತಾಗಿದ್ದು ಬೆಳಿಗ್ಗೆ ಅಲ್ಲ, ಈಗ ಮಿಸ್ ಆಗಿರೋಂಥದ್ದು ಎಷ್ಟು ಗಂಟೆಗೆ?
ಬೆಳಿಗ್ಗೆ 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 ಒಂದು 7 ಗಂಟೆ 6:45 7 ಹೊತ್ತಿಗೆ.
ಈಗ ಹೀಗೆ ಸುಮಂತ್ ಹೇಗೆ?
ಸುಮಂತ್ ಒಳ್ಳೆ ಉತ್ತಮ ಒಳ್ಳೆಯ ಒಬ್ಬ ಹುಡುಗವ, ಯಾರಿಗೂ ಕೂಡ ಕೀಟಲೆ ಯಾವುದೂ ಮಾಡ್ತಾ ಇರಲಿಲ್ಲ ಅವ.
ಹ್ಞೂ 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 ಹ್ಞೂ
ಒಳ್ಳೆ ಶಾಲೆಯಲ್ಲಿ ಕೂಡ ಎಲ್ಲ ಅಧ್ಯಾಪಕರಿಗೂ ನಮಗೆ ಅಚ್ಚುಮೆಚ್ಚಿನ ಮಗನಾಗಿ ಮನೆಯಲ್ಲಿ ಒಂದು ಕೂಡ ಅವ ಬೈಗಳು ತಿನ್ನುವಂಥ ಪ್ರಶ್ನೆ ಇರಲಿಲ್ಲ ಇಲ್ಲಿ ಮನೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ ರೀತಿಯಲ್ಲಿ ಅವನ ಇದಿತ್ತು.
ಹ್ಞೂ ಹ್ಞೂ
ಅವನಷ್ಟಕ್ಕೆ ಅವ ಕೆಲಸ ಮಾಡೋದು, ತೋಟದಲ್ಲಿ ಕೆಲಸ ಮಾಡೋದು, ನಾವು ಹೇಳಬೇಕು ಅಂತ ಏನಿಲ್ಲ, ಅವನಷ್ಟಕ್ಕೆ ಬಂದು ಅವನೇ ಮಾಡಿ ಎಲ್ಲ ಮಾಡ್ತಾನೆ ಅವ, ಮಾಡ್ತಾಯಿದ್ದ.
ಹ್ಞೂ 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 ಓಕೆ. ಈಗ ಕಳೆದ ಅಲ್ಲ ಸ್ಕೂಲಿಗೆ ಎಷ್ಟು ಗಂಟೆಗೆ ಹೋಗ್ತಾ ಇದ್ದಿದ್ದು ಬೆಳಿಗ್ಗೆ?
ಸ್ಕೂಲಿಗೆ ಬೆಳಿಗ್ಗೆ 8:30ಯಿಂದ ಹೋಗ್ತಾಯಿದ್ದ.
8:30ಗೆ.
8:30 ಸೈಕಲ್ ಅಲ್ಲಿವರೆಗೆ ನಡ್ಕೊಂಡು ಅಲ್ಲಿಂದ ಸೈಕಲ್.
ಸೈಕಲ್ನಲ್ಲೇನಾ? ಸೈಕಲ್ ಜೊತೆಗೆ ಯಾರು ಹೋಗ್ತಿದ್ರು ಸೈಕಲ್ನಲ್ಲಿ?
ಜೊತೆಗೆ ಯಾರಿಲ್ಲ, ಇಲ್ಲಿಂದ ಸ್ಕೂಲಿಗೆ ಹೋಗುವಾಗ ಯಾರಿಲ್ಲ, ಅವ ಒಬ್ಬನೇ ಬರ್ತಾ ಇದ್ದದ್ದು.
ಯಾರಿಲ್ಲ ಯಾರಿಲ್ಲ. ಹಾಂ, ಬರ್ತಾ ಇದ್ದದ್ದು?
ಅವ 3 ವಿದ್ಯಾರ್ಥಿಗಳು ಅಲ್ಲಿ ಗೇರುಕಟ್ಟೆಯಲ್ಲಿವರೆಗೆ ಬರ್ತಾರೆ. ಅಲ್ಲಿ ಸೈಕಲ್ ಇಡುವುದಲ್ಲಿ ಹೋಟೆಲ್ನ ಎದುರುಗಡೆ ಇಡ್ತಾರೆ.
ಹ್ಞೂ ಹ್ಞೂ
ಅಲ್ಲಿಂದ ಮೂವರು ಅವರವರ ಮನೆಗೆ ಹಂಚಿಕೊಂಡು ಹೋಗ್ತಾರೆ. ಹೋಗ್ತಾರೆ.
ಓಕೆ. ಈಗ ಧನುಪೂಜೆ ಯಾವ ದೇವಸ್ಥಾನ?
ಧನುಪೂಜೆ ಅದು ನಾಲಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ.
ಪರಮೇಶ್ವರಿ. ಈ ಸೈಕಲ್ ನಿಲ್ಲಿಸ್ತಾನಲ್ಲ, ಅಲ್ಲಿಂದ ಎಷ್ಟು ದೂರ ಇದೆ?
ಹಾಂ, ಅಲ್ಲಿಂದ ಒಂದು 4 ಕಿಲೋಮೀಟ್ರ್ ಇದೆ.
ಕಿಲೋಮೀಟ್ರ್ ಅಂದರೆ ಒಂದು 10 ನಿಮಿಷ ಬೇಕು ಹೋಗಲಿಕ್ಕೆ.
ಹಾಂ, 10.15 ಗಂಟೆ ಬೇಕಾದ್ರೆ ಸೈಕಲಲ್ಲಿ.
10.15 ಗಂಟೆ. ಹಾಂ ಹಾಂ ಓಕೆ. ಈಗ ಎಷ್ಟು ದಿನದಿಂದ ಧನುಪೂಜೆಗೆ ಹೋಗ್ತಾ ಇದ್ದದ್ದು?
ಅದು ಮೊದಲಿನ ಡಿಸೆಂಬರಲ್ಲಿ ಸಂಕ್ರಮಣದಿಂದ ಪ್ರಾರಂಭ ಆಗಿದೆ.
ಹಾಂ.
ಡಿಸೆಂಬರಲ್ಲಿ ಒಂದು ಸಲ ಹೋದ, ಯಾವಾಗ ಹೋದ ಅಂತ ನನಗೆ ಕರೆಕ್ಟ್ ನೆನಪಿಲ್ಲ.
ಹ್ಞೂ ಹ್ಞೂ
ಒಂದು ಸಲ ಹೋದ. ನೆಕ್ಸ್ಟ್ ಜನವರಿಯಲ್ಲಿ ಒಂದು ಸಲ ಹೋದ.
ಹ್ಞೂ
ಪುನಃ ಇದ್ವಿ ಧನುಪೂಜೆ ಕೊನೆಯ ದಿವಸ ಅದು.
ಕೊನೆಯ ದಿವಸ ಅಂದರೆ ಮೂರನೇ ದಿನ ಅದು, ಮೂರನೇ ಸಲ.
ಮೂರನೇ ಸಲ ಹೋದವ, ಬಿಟ್ಟು ಬಿಟ್ಟು
ಹಾಂ ಹಾಂ. ಈಗ ಹೋಗ್ಬೇಕಾದ್ರೆ ಫ್ರೆಂಡ್ಸ್ ಜಾಯ್ನ್ ಆಗ್ತಾಯಿದ್ರು.
ಜಾಯ್ನ್ ಆಗ್ತಾರೆ ಅಲ್ಲಿ ಸೈಕಲ್ ಇರುವ ಅಲ್ಲಿವರೆಗೆ. ಮೊದಲನೇ ದಿವಸ ಅವ ಗೇರುಕಟ್ಟೆವರೆಗೆ ಹೋಗಿದ್ದಾನೆ, ಸೈಕಲಲ್ಲಿ ಹೋಗಿದ್ದಾನೆ, ಅಲ್ಲಿ ಜಾಯ್ನ್ ಆದರು.
ಹಾಂ, ಸೈಕಲ್. ಹ್ಞೂ
ಮತ್ತು ನಾನಿಲ್ಲಿ ಬೈದೆ, ಅಲ್ಲಿವರೆಗೆ ಹೋಗುದಿದ್ರೆ ಬೇಡ ನೀನು ಹೋಗುದು ಅಂತ ಹೇಳಿದೆ. ಅದಕ್ಕೆ ಅವರ ಫ್ರೆಂಡ್ಸ್ಗಳು ಹೇಳಿದ್ರಂತೆ, ನಾವು ಅಲ್ಲಿವರೆಗೆ ಬರ್ತೇವೆ, ನೀನು ಅಲ್ಲಿಗೆ ಬಂದರೆ ಸಾಕು ಅಂತ.
ಹ್ಞೂ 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 ಹ್ಞೂ. ಈಗ ಈ ಧನುಪೂಜೆಗೆ ಹೋಗಬೇಕು ಅನ್ನುವಂಥದ್ದು ಏನಕ್ಕೆ ಬಂತು ಅವನಿಗೆ ಅಂತ?
ಅದೇ ಮಕ್ಕಳು ಅವರ ಫ್ರೆಂಡ್ಸ್ಗಳು ಹೋಗ್ತೇನೆ ಹೋಗ್ತೇನೆ ಅಂತ ಹೇಳುವಾಗ ಅವನಿಗೂ ಒಂದು ಹೋಗುವ ಅಂತೇಳಿ ಒಂದು ಇದಾಯಿತು.
ಹಾಂ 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 ಕರೆಕ್ಟ್. ಮತ್ತು ಸೈಕಲ್ನ ನೋಡಿದ್ವಿ, ಆ ಸೈಕಲ್ ಒಳಗೆ ಅದೇ ಏನೋ ಲೈಟ್ ಗೀಟ್ ಎಲ್ಲ ಹಾಕೊಂಡು ಕತ್ತಲೆ ಹೊತ್ತಿನಲ್ಲಿ ಹಾಕೊಂಡು ಹೋಗ್ಬೇಕು ಅನ್ನೋದು.
ಅದನ್ನೇ ಹೇಳ್ತಾ ಇದ್ದ. ಹಾಂ, ಫಿಟ್ ಮಾಡಿ. ಹಾಂ, ಒಂದು ಲೈಟ್ ಅವನೇ ತಯಾರು ಮಾಡಿ, ಹಳತಿತ್ತು ನಂದು ಟಾಪ್ ಲೈಟ್, ಅದಕ್ಕೆ ಅವನೇ ಬಲ್ಬೆಲ್ಲ ಫಿಟ್ ಮಾಡಿ ಅದನ್ನು ಟಾರ್ಚಿನಾಗೆ ಮಾಡಿ ಅದಕ್ಕೆ ಗಮ್ ಟೇಪ್ ಎಲ್ಲ ಸುಂದಿಸಿ ಟೈಟ್ ಮಾಡಿ ಅದನ್ನು ಹಿಡ್ಕೊಂಡು ಇಲ್ಲಿಂದ ಅಲ್ಲಿವರೆಗೆ ಹೋಗ್ತಾನೆ. ಅಲ್ಲಿ ಹೋಗಿ ಸೈಕಲಿಗೆ ಫಿಟ್ ಮಾಡ್ತಾನೆ, ಮತ್ತು ಸೈಕಲಲ್ಲಿ ಒಟ್ಟಿಗೆ ಹೋಗ್ತಾರೆ.
ಹ್ಞೂ ಹ್ಞೂ. ಎಷ್ಟೊತ್ತಿಗೆ
4:45 5 ಗಂಟೆ ಅಂದಾಜು ಹೋಗ್ತಾನೆ. ಅಲ್ಲಿ ಹೋಗಿ ಫಿಟ್ಟಿಂಗ್ ಎಲ್ಲ ಮಾಡಿ ಆಗುವಾಗ ಮಕ್ಕಳು ಮುಟ್ತಾರೆ.
ಮಕ್ಕಳು ಮುಟ್ತಾರೆ? ಈಗ ಕಳೆದ 2 ದಿನಗಳಿಂದ 4:45 ಹೇಳ್ತಿತ್ತು, 7 ಗಂಟೆಗೆ ರಿಟರ್ನ್ ಬರ್ತಾ ಇದ್ದಿದ್ದು.
ಹಾಂ, ರಿಟರ್ನ್.
ಈಗ ಈ 14ನೇ ತಾರೀಕು.
ಅಂದರೆ ನಮ್ಮನ್ನು ಎಬ್ಬಿಸ್ತಿರ್ಲಿಲ್ಲ ಅವ, ಹಿಂಬದಿಯ ಬಾಗಿಲಲ್ಲಿ ಹೋಗ್ತಾ ಇದ್ದ, ಯಾರನ್ನು ಕೂಡ ಎಬ್ಬಿಸ್ತಿರ್ಲಿಲ್ಲ.
ಹಾಂ. ಹ್ಞೂ
ಮೊದಲನೇ ದಿವಸ ಹೇಳ್ತಾ ಇದ್ದ ಅಮ್ಮನ ಹತ್ರ, ನಾನು ನಾಳೆ ಒಂದು ಧನ ಪೂಜೆಗೆ ಹೋಗ್ತೇನೆ, ನನ್ನ ಡ್ರೆಸ್ ಇಂಥ ಇಂಥ ಡ್ರೆಸ್ಸಲ್ಲಿ ಇಟ್ಟು ಬಿಡು ಹಾಗೆ ಅವಳು ಅಲ್ಲಿ ಇರ್ತಾಯಿದ್ಲು ಟೇಬಲಲ್ಲಿ.
ಹ್ಞೂ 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 ಹ್ಞೂ.
ಅದನ್ನು ಬೆಳಗ್ಗೆ ಯಾರಿಗೂ ಶಬ್ದ ಮಾಡದೆ, ಲೈಟ್ ಕೂಡ ಹಾಕದೆ, ಬಾತ್ರೂಮು ಹೊರಗೆ ಅದರ ಒಂದು ಲೈಟ್ ಹಾಕಿ ಅಲ್ಲಿ ಸ್ನಾನ ಮಾಡಿ ಆ ಡ್ರೆಸ್ಸನ್ನು ಹಾಕಿ ಅದೇ ಹಿಂಬದಿಯ ಬಾಗಿಲಿನಲ್ಲಿ ಹೋಗ್ತಾನೆ.
ಅಂದರೆ ನಿಮ್ಗೆ ಯಾರಿಗೂ ಡಿಸ್ಟರ್ಬ್ ಆಗಬಾರ್ದು.
ಮೊದಲನೇ ದಿವಸ ಫ್ರಂಟ್ ಬಾಗಿಲಲ್ಲಿ ಹೋಗಿದ್ದ. ಆವಾಗ ಎಚ್ಚರಿಕೆ ಆಗ್ತದೆ ನಮಗೆ, ಅದು ಚಿಲ್ಕ ಟೈಟ್ ಇದೆ, ಸೌಂಡ್ ಬರ್ತದೆ ಎದುರಿನ ಬಾಗಿಲಿನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ನಮಗೆ ಉಪದ್ರ ಆಗಬಾರ್ದು. ಅಂದರೆ 6 ಗಂಟೆಗೆ ಪುನಃ ಇವಳಿಗೆ ಏಳಬೇಕು, ದೊಡ್ಡವನನ್ನು ಸ್ಕೂಲಿಗೆ ಕಳಿಸಬೇಕು, ಕಾಲೇಜಿಗೆ, ಹೈಸ್ಕೂಲು ಕಾಲೇಜಿಗೆ.
ಹ್ಞೂ. ಹಾಂ, ಸುದರ್ಶನ್.
ಆವಾಗ ಸುದರ್ಶನನ್ನು. ಅದಕ್ಕೋಸ್ಕರ ಇವನಿಗೆ ಈ ಹೊತ್ತಲ್ಲಿದ್ದರೆ ಪುನಃ ನಿದ್ದೆ ಮಾಡಿ ಪುನಃ ಏಳಲಿಕ್ಕೆ ಆಗೋದಿಲ್ಲಲ್ಲ, ಅದಕ್ಕೆ ಅವ ಆ ರೀತಿ ಮಾಡ್ತಾಯಿದ್ದ.
ಹ್ಞೂ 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 ಹ್ಞೂ. ಹೋಗ್ತಾ ಇದ್ದದ್ದು.
ನಮಗೂ ಕೂಡ ಈ ದಾರಿಯಲ್ಲಿ ಇಷ್ಟರವರೆಗೆ ಯಾವ ಭಯವೂ ಇರಲಿಲ್ಲ.
ಹ್ಞೂ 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 ಹ್ಞೂ
ಆ ರೀತಿಯ ಒಂದು ಎಷ್ಟು ರಾತ್ರಿ ಆಗಲಿ ಹಗಲಿರಲಿ ಈ ವಾತಾವರಣದಲ್ಲಿ ನಮಗೆ ಏನು ಭಯ ಇರಲಿಲ್ಲ.
ಹ್ಞೂ
ಆ ಧೈರ್ಯದಲ್ಲಿ ನಾನು ಒಂದು ಸಲ ಬೇಡ ಅಂತ ಹೇಳಿದ್ದೆ ಸುರುಗೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾನು ದೇವಸ್ಥಾನಕ್ಕಲ್ಲ, ದೇವಿಯ ಒಂದು ಕ್ಷೇತ್ರಕ್ಕೆ ಹೋಗುವಾಗ ನಾವು ಬೇಡ ಅಂತ ಹೇಳೋದು ಬೇಡ, ಅವರೇ ರಕ್ಷಣೆ ಮಾಡ್ತಾರೆ ಅಂತ ಹೇಳಿ ಆ ಉದ್ದೇಶದಿಂದ ನಾನು ಮತ್ತೆ ಮಾತಾಡಲಿಲ್ಲ.
ಹ್ಞೂ. ಹೌದು, ನಿಜ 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 ನಿಜ. ಮತ್ತು ಈಗ 14ನೇ ತಾರೀಕು ಬೆಳಗ್ಗೆ ಆಗಿದ್ದು, 13ನೇ ತಾರೀಕು ಸುಮಂತನ ಜೊತೆ ಇದ್ದಂಥವ್ರು ಯಾರು ಸಂಜೆಯಿಂದ?
ಹೌದು, ಸಂಜೆಯಿಂದ ನಾವೆಲ್ಲ ಇದ್ವಿ. ನಾವು ಕೆಲಸದಲ್ಲೇ, ನಾನು ಕೆಲಸದಲ್ಲೇ ಇರ್ತೇನೆ ಹೆಚ್ಚಿಗೆ.
ಸ್ಕೂಲ್ ಮುಗಿಸ್ ಬಂದಿದ್ದು ಎಷ್ಟೊತ್ತಿಗೆ ಆತ?
5 ಗಂಟೆ 5 ಗಂಟೆ ಬಂದು ವಾಪಸ್ ಸೈಕಲ್ನ ಹತ್ರ ಹೋಗಿದ್ದಾನೆ, ಒಂದು ಲೈಟ್ ಫಿಟ್ ಮಾಡಿ ಬರ್ತೇನೆ ಅಂತೇಳಿ ಹೋಗಿದ್ದ.
5 ಗಂಟೆ. 5 ಗಂಟೆಗೆ ಬಂದು ಹೋಗಿದ್ದ. ಹಾಂ, ವಾಪಸ್ ಬಂದ.
ಕಾಲು ಗಂಟೆಯಲ್ಲಿ ವಾಪಸ್ ಬಂದ.
ಹಾಂ, ಓಕೆ. ಆಗ ಮನೆಯಲ್ಲೆಲ್ಲ ಯಾರ್ಯಾರು ಇದ್ರಿ?
ನಾನಿದ್ದೆ, ನಾನು ಸ್ಲ್ಯಾಪ್ ಮನೆಯ ಮೇಲೆ ಇದ್ದೆ, ಅಡಿಕೆ ಇದು ಮಾಡ್ತಾಯಿದ್ದೆ, ಮೋಡ ಇತ್ತು, ಮೇಲೆ ಇದ್ದೆ.
ಹ್ಞೂ
ಮೇಲಿಂದಲೇ ಕೇಳಿದೆ ನಾನು, ಏನು ಇಷ್ಟು ಬೇಗ ಬಂದದಪ್ಪ ನೀನು ಹೋಗಿ ಅಂತ ಕೇಳಿದೆ ಸ್ಲ್ಯಾಪಿನಿಂದ. ಅವ ಕೆಳಗೆ ನಲ್ಲಿ ಹತ್ರ ಕೈಕಾಲು ತೊಳಿತಾ ಇದ್ದ.
ಹ್ಞೂ
ನಂದಾಯಿತು ಕೆಲಸ, ಅಲ್ಲಿ ಫಿಟ್ ಮಾಡಿ ಬಂದೆ ಅಂತ ಹೇಳಿದ, ಅಷ್ಟೇ ಹೇಳಿದ.
ಹ್ಞೂ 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 ಹ್ಞೂ
ಅದರ ನಂತರ ನಾವು ಕೆಲಸ ಮಕ್ಕಳ ಜೊತೆ ಮಾವ ಅವನಿದ್ರಲ್ಲ, ಅವ ಆಟ ಆಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ. ಮಾವ ಕೇಳಿದೆ, ಅವರು ಹೊರಗಡೆಯಿಂದ ಬಂದರು, ಅವತ್ತು ಬಂದಿದ್ದರು ಅಂತ ಅವರು
ಹಾಂ, ಅವತ್ತಲ್ಲ, 2 ದಿವಸ ಮೊದಲೇ ಬಂದಿದ್ದರು ಅವರು.
ದಿವಸ ಮೊದಲೇ. ಹಾಂ.
ಅವರೊಂದು ಅಡಿಗೆ ಇತ್ತು ಅವರಿಗೆ, ಅಲ್ಲಿಗೆ ನನ್ನ ಅಕ್ಕನ ಮನೆಯಲ್ಲಿದ್ದು, ಅಲ್ಲಿಗೆ ನಾನೇ ಹೋಗಿದ್ದೆ.
ಹ್ಞೂ ಹ್ಞೂ.
ಹಾಗೆ ನನ್ನ ಜೊತೆ ಇದು ಸ್ವಲ್ಪ ಕೆಲಸ ಉಂಟು, ನಿನಗೆ ಅಡಿಗೆ ಇಲ್ವಾ ಅಂತ. ಇಲ್ಲ, ಒಂದು 2-3 ದಿವಸ ಇಲ್ಲ ಅಂತ ಹೇಳಿದೆ. ಇದ್ರ ಬಾ ಮನೆಯಲ್ಲಿ ಕೆಲಸ ಮಾಡುವ ಅಂತ ಹೇಳಿ ಕರ್ಕೊಂಡು ಬಂದೆ ನಾನು.
ಓಕೆ. ಮತ್ತು ಇನ್ನೇನೇನು ಮಾಡ್ದೆ ಅವತ್ತು ರಾತ್ರಿ?
ಆವತ್ತು ಕ್ರಿಕೆಟ್ ಆಟ ಆಡಿದ ಮಾವನ ಜೊತೆ ಮಾತ್ರ, ಮಾವ ಮತ್ತು ಅವ ಇಬ್ಬರು ಆಟ ಆಡ್ತಾಯಿದ್ರು ಒಂದು ಅರ್ಧ ಗಂಟೆ.
ಹಾಂ. ಹ್ಞೂ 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 ಹ್ಞೂ. ಕ್ರಿಕೆಟ್ ಆಡ್ಬೇಕಾದ್ರೆ ಯಾರ್ಯಾರು ಇದ್ರು ಜೊತೆಯಲ್ಲಿ?
ಮಾವ ಮತ್ತು ಅವ ಮಾತ್ರ, ಇಬ್ಬರೇ ಆಟ ಆಡಿ.
ಇಬ್ಬರೇ?
ನಾನು ಅಂಗಳ ಗುಡಿಸ್ತಾ ಇದ್ದೆ, ಗೊಬ್ಬರ ಹೊತ್ತ ಕಸ ಎಲ್ಲ ಇತ್ತು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಹಾಗೆ ನಾನು ಅಂಗಳ ಗುಡಿಸ್ತಾ ಇರುವ ಸಂದರ್ಭದಲ್ಲಿ ಅವರಿಬ್ಬರು ಆಟ ಆಡ್ತಾಯಿದ್ರು.
ಹ್ಞೂ. ಓಕೆ.
ಅವರು ಆಟ ಆಡುವ ಎಡೆಯಲ್ಲೇ ನಾನು ಗುಡಿಸ್ತಾ ಕೂಡ ಇದ್ದೆ.
ಎಷ್ಟು ಗಂಟೆವರೆಗೂ ಆಟ ಆಡಿರ್ಬೋದು?
ಒಂದು ಕಾಲು ಗಂಟೆ 20 ನಿಮಿಷ ಆಟ ಆಡಿರ್ಬೋದು.
ಅನ್ ಟೈಮ್ ಒಂದು 7 ಗಂಟೆ.
ಹಾಂ, 6:45 7 ಗಂಟೆ.
7 ಗಂಟೆ. ಆನಂತರ ಒಟ್ಟಿಗೆ ಊಟಕ್ಕೆ ಕೂತದ್ದು?
ಒಟ್ಟಿಗೆ ಊಟಕ್ಕೆ ಕೂತ್ಕೊಳ್ಳಿಲ್ಲ ನಾನು ಅವತ್ತು.
ಹಾಂ
ಆವತ್ತು ಅವ ಧನುಪೂಜೆಗೆ ಹೋಗುವತ್ತು ಯಾವಾಗಲೂ ಬೇಗ ಊಟ ಮಾಡ್ತಾನೆ.
ಹಾಂ.
ನಾವು 11 ಗಂಟೆ ಆಗ್ತದೆ, 10:30 11 ಆಗ್ತದೆ ಊಟ ಮಾಡುವಾಗ ಡೈಲಿ.
ಊಟ ಮಾಡುವಂಥದ್ದು. ಆತ ಊಟ ಮಾಡಬೇಕಾದ್ರೆ ಎಲ್ಲ
ಅವ 9:30 9:30 ಅಂದಾಜು ಮನ್ವಿತನ ಫೋನ್ ಬಂತು ಅವನಿಗೆ, ನಾಳೆ ಬೆಳಿಗ್ಗೆ ಹೋಗುವಲ್ವಾ, ಫ್ರೆಂಡ್ ಫೋನ್ ಮಾಡಿದ.
ಮನ್ವಿತ್ ಫ್ರೆಂಡ್. ಹ್ಞೂ.
ಆಯಿತು ಹೋಗುವ ಅಂತ ಹೇಳಿದ. ಅಲ್ಲಿಂದಲೇ ಸ್ನಾನಕ್ಕೆ ಹೋದ.
ಈಗ ಈ ಮನ್ವಿತ್ತು ಅವತ್ತು ಹೋಗೋಣ ಅಂತ ಕಾಲ್ ಮಾಡಿದ್ದ ಅಂತ ಹೇಳಿದ್ರಿ 9:30ಗೆ.
ರಾತ್ರಿ ರಾತ್ರಿ
ಈಗ ಕಳೆದ ಇನ್ನೆರಡು ದಿನದಲ್ಲೂ ಕೂಡ ಆತ ರಾತ್ರಿ ಫೋನ್ ಮಾಡಿದ್ದ?
ಮೊದಲು ಹೋಗುವ ಹೊತ್ತು ಬೆಳಿಗ್ಗೆ ಫೋನ್ ಮಾಡಿದ್ದಾನೆ, ಎರಡು ಸಲ ಕೂಡ ಮಾಡಿದ್ದಾನಂತೆ.
ಓಕೆ.
ಅದು ಹೇಳ್ತಾ ಇದ್ದ ಇವ, ಫೋನ್ ಮಾಡಿದ ನಂತರ ಹೋದ್ದು ನಾನು ಅಂತ ಹೇಳ್ತಾ ಇದ್ದ.
ಹಾಂ, ಹೋಗೋಣ. ಹ್ಞೂ, ಅವತ್ತಿಂದಲೂ ದಿನ
ಹೊರಟೆ ಅವತ್ತಿನ ದಿನ ಅವ ಫೋನ್ ಮಾಡಲಿಲ್ಲ.
ಫೋನ್ ಮಾಡಲಿಲ್ಲ. ಹಾಂ, ಓಕೆ. ಈಗ 13ನೇ ತಾರೀಕು ನೈಟ್ 9:30ಗೆ ಫೋನ್ ಮಾಡ್ದೆ. ಸೊ ಅನಂತರ ಸುಮಂತು
ಆ ನಂತರ ಅವ ಬಂದು ಸ್ನಾನ ಮಾಡಿ ಹೋದ, ದೇವರ ಕೋಣೆಗೆ ಹೋದ, ಬಂದು ಊಟ ಮಾಡಿದ.
ಹಾಂ ಹಾಂ
ನನಗೆ ನಾಳೆ ಬೆಳಿಗ್ಗೆ ಬೇಗ ಹೋಗ್ಲಿಕ್ಕೆ ಉಂಟಪ್ಪ, ನಾನು ಊಟ ಮಾಡ್ತೇನೆ, ಬೆಳಿಗ್ಗೆ ಮಾತಾಡುವ ಅಂತ ಹೇಳಿದ.
ಈಗ ಅದೇ ಕೊನೆಯದಾಗಿ ಸುಮಂತ್ ನಿಮ್ಮ ಹತ್ರ ಮಾತನಾಡಿದ್ದು.
ಹಾಂ, ನಮ್ಮ ಅಂತ ಮಾತಾಡಿದ್ದು ಅದಕ್ಕೆ.
ಈಗ ಅವನ ಒಂದು ಹೇಗಿತ್ತು ವರ್ತನೆ ಅಂದರೆ, ಏನಾದರೂ ನಿಮ್ಗೆ ಡಿಫ್ರೆನ್ಸ್ ಕಾಣುತ್ತಾ ಈ ಕಳೆದ 2 ದಿನಗಳಿಂದ?
ಇಲ್ಲ
ಅಥವಾ
ಇಲ್ಲ, ನನಗೆ ಡಿಫ್ರೆನ್ಸ್ ಅಂದರೆ
ಅಂದರೆ ಏನು ಅಂದರೆ ಈಗ ಭಯ ಪಡೋದು?
ಅಂಥದ್ದು ಯಾವುದಿಲ್ಲ. ಅವ ಗುಜರಾತ್ ಹೋಗಲಿಕ್ಕೆ ಇದು ಸೆಲೆಕ್ಟ್ ಆಗಿದ್ದಲ್ಲ ಸರ್, ಅದರಲ್ಲಿ ಆ ಬಗೆಯಲ್ಲೇ ತಲೆಯಲ್ಲಿ ಇದು ಓದುತ್ತಾ ಅದನ್ನೇ ಬಾಯ್ಪಾಠ ಮಾಡ್ತಾ, ಅದು ಅಲ್ಲಿ ಬಾಯ್ಪಾಠ ಬರಬೇಕು ಅಂತ ಹೇಳಿದರು, ನೋಡಿ ಹೇಳುವಾಗಿಲ್ಲ ಅಂತೇಳಿ.
ಹಾಂ. ಹ್ಞೂ ಹ್ಞೂ
ಹಾಗೆ ಅದನ್ನೇ ಇಂಗ್ಲೀಷಲ್ಲ ಅದು, ಇವಾಗ ಕನ್ನಡ ಮೀಡಿಯಮ್ ಹೋಗುದಲ್ಲ, ಹಾಗೆ ಅದನ್ನೇ ಬಾಯ್ಪಾಠ ಮಾಡ್ತಾ ಇದ್ದ.
ಹ್ಞೂ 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 ಹ್ಞೂ
ಅದರ ಬಗ್ಗೆ ತಲೆಯಲ್ಲಿ ತುಂಬ ಇತ್ತು, ನಾನು ಹೋಗುವುದು, ಅಲ್ಲಿ ನನಗೆ ಬರಬೇಕು, ತಗೊಂಡು ಬರ್ತೇನೆ ನಾನು.
ಅಂದರೆ ಟೆನ್ಷನ್ ರೀತಿನೇ ಅಥವಾ ಖುಷಿ ಅಲ್ಲ?
ಖುಷಿಯೂ ಇತ್ತು ಒಂದು ಕಡೆ, ಟೆನ್ಷನು ಬರ್ಬೋದಾ ಇಲ್ವಾ ಆ ರೀತಿ ಇತ್ತು.
ಹ್ಞೂ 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 ಓಕೆ.
ಖುಷಿ ಇತ್ತು, ಅದರಲ್ಲಿ ಒಂದು ಖುಷಿ ಇತ್ತು, ನಾನು ಫ್ಲೈಟಲ್ಲಿ ಹೋಗ್ತೇನೆ, ಬರುವಾಗ ಟ್ರೈನು ನನಗೆ ಟಿಕೆಟ್ ಆಗಿದೆ, ನೀನು ಕೂಡ ಹೋಗಲಿಲ್ಲಲ್ವ ಫ್ಲೈಟಲ್ಲಿ, ನಾನು ಹೋಗ್ತೇನೆ, ಅದೆಲ್ಲ ಹೇಳ್ತಾ ಇದ್ದೆ.
ಹ್ಞೂ ಆದಮೇಲೆ ಹೇಳ್ತಾಯಿದ್ರು. ಓಕೆ. ಈಗ ಅವತ್ತು ಜೊತೇಲಿ ಮಲಗಿದ್ದು
ಅವತ್ತು ಜೊತೆಯಲ್ಲಿ ಅಣ್ಣ ತಮ್ಮ ಇಬ್ಬರು ಮತ್ತು ಸುಮಂತ್, ಅವ್ರು ಯಾವಾಗಲೂ ಒಟ್ಟಿಗೆ ಮಲಗ್ತಾರೆ, ಒಟ್ಟಿಗೆ ಇಟ್ಕೊಂಡೇ ಮಲಗ್ತಾನೆ ಅವ.
ಸುದರ್ಶನ್ ಮತ್ತು ಇಬ್ಬರು ಒಟ್ಟಿಗೆ ಮಲಗುವಂಥದ್ದು. ಹ್ಞೂ ಹ್ಞೂ ಹ್ಞೂ. ಈಗ ಅವತ್ತು ನಿಮಗೆ ಈ ವಿಷಯ ಗೊತ್ತಾದದ್ದು ಹೇಗೆ?
ಅಂದರೆ ಅವರು ಅಲ್ಲಿ ಮಲಗಿದರೂ ಕೂಡ ನಾವು ಬಾಗಿಲು ಹಾಕುವುದಿಲ್ಲ, ನಾವು ಅವರ ಜೊತೆ ಈಚೆ ಇರ್ತೇವೆ.
ಹಾಂ. ಹ್ಞೂ ಹ್ಞೂ
ನಾವು ಬಾಗಿಲಾಕಿ ಮಲಗುವುದು ಅವರನ್ನು ಬಿಟ್ಟು ಯಾವತ್ತೂ ಇಲ್ಲ.
ಹ್ಞೂ ಹ್ಞೂ ಓಕೆ.
ಡೋರ್ ಓಪನ್ ಮಾಡಿ ಏನಾದರೂ ಹೊರಗೆ ಹೋಗಬೇಕಿದ್ರೆ ಕರೀರಿ ಅಂತ ಹೇಳಿ ಮಲಗ್ತೇನೆ ನಾವು.
ಹ್ಞೂ ಹ್ಞೂ ಓಕೆ. ಈಗ ಅವತ್ತು ಅಂದರೆ 14ನೇ ತಾರೀಕು ಬೆಳಗ್ಗೆ 4:45ಗೆ ಎದ್ದಿದ್ದಾನೆ.
ಎದ್ದಿರ್ಬಹುದು, ಎದ್ದಿದ್ದಾರೆ ಅಂತ ಹೇಳಿದರೆ ನಾನು ನೋಡಿರಬೇಕಲ್ಲ, ನಾನು ನೋಡಿಲ್ಲ, ನನಗೆ ಗೊತ್ತೇ ಆಗಿಲ್ಲ ಅದು.
ಎದ್ದಿರು. ಹ್ಞೂ ಹ್ಞೂ ಹ್ಞೂ. ಈಗ ಅಂದರೆ ನಿಮಗೆ ಈಗ ಈ ವಿಷಯದ ಬಗ್ಗೆ ನಿಮಗೆ ಅದೇ ನಿಮ್ಮ ವಿವಲ್ಲಿ ಗೊತ್ತಿರುವಂಥದ್ದು ಕೇವಲ ನೈಟ್ ಮಲಗಿದ್ದು
ಹೌದು, ಡೈಲಿ ಅದಕ್ಕಿಂತ ಮೊದಲು ಹೋದಂತಹ ಸಮಯವನ್ನು ನಾವು ಅದೇ ಇದಕ್ಕೆ ಕರೆಕ್ಟ್ ಅವನೊಂದು ಮೊಬೈಲ್ ಇದೆ,
ಅಲ್ಲ, ಅದಲ್ಲ, ಅಂದರೆ ನೀವು ನೈಟು ಅಂದ್ಕೊಂಡಿದ್ದಿದ್ದು ನಿಮ್ಮ ವ್ಯೂ ಪಾಯಿಂಟ್ ಆಫ್ ವ್ಯೂವಿಂದ ಅವತ್ತು ಮಲಗಿದಷ್ಟೇ ನಿಮಗೆವರೆಗೂ ಗೊತ್ತಿರೋವಂಥದ್ದು.
ಹಾಂ ಗೊತ್ತಿತ್ತು.
ಇನ್ನು ಉಳಿದಿದ್ದು ಬೇರೆ ಏನು ವಿಚಾರಗಳಿದೆ?
ಮಲಗಿದ ಮೇಲೆ ನಾವು ಅವನನ್ನು ಎಬ್ಬಿಸುವುದಿಲ್ಲ ಅಲ್ಲ ಸರ್, ನಿದ್ದೆ ಇರುವಾಗ.
ಹ್ಞೂ ಹ್ಞೂ ಹೌದು.
ಅದೇ ಮತ್ತು ಬೆಳಿಗ್ಗೆ ನಮಗೆ 7 6:45ಕ್ಕೆ ಫೋನ್ ಬಂತು ಮನುತಿಂದು. ನನ್ನ ಮಿಸಸ್ ತೆಗೆದರು. ನಮಗೆ ಮೊಬೈಲ್ ಒಂದೇ, ಅವಳಿಗೆ ಮೊಬೈಲ್ ಬೇರೆ ಇಲ್ಲ.
ಹ್ಞೂ ಹ್ಞೂ. ನೀವು ಎದ್ದಿದ್ದು ಎಷ್ಟೊತ್ತು ಕರೆಕ್ಟಾಗಿ?
ಅದು ಸಣ್ಣ ನಾನಿದ್ದಿದ್ದು ಅವಳು ಫೋನ್ ಅಲ್ಲಿ ಮಾತಾಡುವಾಗ ಮನುತ್ತು ಹೇಳಿದ, ಏನು ಬರಲಿಲ್ಲ ಸುಮಂತ್ ಇವತ್ತು ದೇವಸ್ಥಾನಕ್ಕೆ ಬರ್ತೇನೆ ಅಂತ ಹೇಳ್ತಾನೆ, ಬರಲಿಲ್ಲ ಏನು, ಎಲ್ಲಿಲ್ವ ಅವ ಅಂತ ಫೋನ್ ಮಾಡಿದ.
ಹ್ಞೂ
ಆವಾಗ ಇವಳು ಬಂದಿದ್ದಾನೆ ಅಂತೇಳಿ ಬೊಬ್ಬೆ ಹಾಕಿದರು, ಬಂದಿದ್ದಾನೆ ಬರಲಿಲ್ವ, ಇಲ್ಲ ನಾವು ಅಲ್ಲಿ 5:30ವರೆಗೆ ಕಾದು ಮತ್ತೆ ದೇವಸ್ಥಾನಕ್ಕೆ ಹೋದೆವು ಅಂತ ಹೇಳಿದರು.
ಹ್ಞೂ
ಆವಾಗ ಇವಳ ಬೊಬ್ಬೆಗೆ ನನಗೆ ಎಚ್ಚರಿಕೆ ಆಯಿತು, ಎಂತ ಅಂತ ಹೇಳಿದೆ, ಹೀಗೆ ಹೀಗೆ ಹೋಗಲಿಲ್ಲ ಅಂತ.
ಓಕೆ.
ಆವಾಗ ನಾನು ಎದ್ದು ಈ ಬಾಗಿಲಿನಲ್ಲಿ ಈಚೆ ಬಾಗಿಲಿನಲ್ಲಿ ಎದ್ದು ಇಲ್ಲೇ ಓಡಿದೆ.
ಹ್ಞೂ
ಓಡಿ ಅಲ್ಲಿ ಸಂಬಳ್ಳಿ ಸೈಕಲ್ ಹತ್ರ ಹೋದೆ. ಲಾಕ್ ಹಾಕಿದ್ದಾನ ಇಲ್ಲೋ ಅಂತ ಹೇಳಿ ಒಂದಷ್ಟು ನೋಡುವಷ್ಟು ಪರಿಸ್ಥಿತಿಯಲ್ಲಿ ನಾನಿರಲಿಲ್ಲ.
ಹ್ಞೂ
ಅಲ್ಲಿಂದ ಓಡಿಸಿದ್ದು ಗೇರುಕಟ್ಟೆವರೆಗೆ ಹೋದೆ, ಓಡಿಕೊಂಡೇ ಹೋದೆ.
ಹ್ಞೂ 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 ಹ್ಞೂ
ಚಪ್ಪಲು ಕೂಡ ಹಾಕಿರಲಿಲ್ಲ ನಾನು, ಎದ್ದು ಓಡಿದ್ದೆ. ಗೇರುಕಟ್ಟೆವರೆಗೆ ಹೋಗುವಾಗ ಅವನ ಫ್ರೆಂಡ್ಸ್ ಬಂದ ಸೈಕಲಲ್ಲಿ, ಮನ್ವಿತ್ ಬಂದ ಆಚೆಯಿಂದ. ಅವಾಗ ಕೇಳಿದೆ, ಹುಡುಕಿದ್ಯಾ ಮಾರ, ಅಲ್ಲೆಲ್ಲಾದರೂ ಬಂದಿದ್ದ ನಿನ್ನ ಮನೆಗೆ ಅಂತೇಳಿ ಬಂದ ನಾನು.
ಹ್ಞೂ
ಇಲ್ಲ, ಎಲ್ಲಿ ಇಲ್ಲ ಮಾಮ, ನಾನು ಹುಡುಕಿದೆ ತುಂಬ ಅಂತೇಳಿ. ಮತ್ತು ನಾವು ವಾಪಸ್ಸು, ನನ್ನ ದೊಡ್ಡ ಮಗ ಕೂಡ ಬಂದಿದ್ದ ಅಲ್ಲಿಗೆ. ಅವ ಸ್ಕೂಟಿಯಲ್ಲೇ ಇಲ್ಲೇ ಆಗಿ ಹುಡುಕಿ ಅಲ್ಲೇ ಬಂದ.
ಹ್ಞೂ
ಬಂದು ಅಲ್ಲಿ ಎಲ್ಲ ಒಂದಾಗಿ ಅದರ ನಂತರ ಇಲ್ಲೇ ಹುಡುಕಾಡಿದೆವು ನಾವು.
ಹ್ಞೂ ಹ್ಞೂ. ಓಕೆ, ಈಗ ಇನ್ನೊಂದನ್ನು ಕೇಳಿದೆ ನಿಮ್ಮದು ಲಾಸ್ಟ್ ಇಂಟರ್ವ್ಯೂನಲ್ಲಿ, ಅಲ್ಲ ನಿಮ್ಮ ಮಿಸ್ಸಸ್ದು, ಆತ ಸೈಕಲ್ ಕೀನ ಮನೇಲೇ ಇಟ್ಟಿದ್ದ, ಮನೇಲಿ ಬಿಟ್ಟು ಹೋಗಿದ್ದ.
ಬಿಟ್ಟು ಮನೆಯಲ್ಲಿ ಬಿಟ್ಟು ಹೋಗಿದ್ದ. ಅಂದರೆ ಅವ ಬಿಟ್ಟು ಹೋಗೋದು ಅಂತ ಹೇಳಿದರೆ ಸ್ಕೂಲಿಗೆ ಹೋಗುವಾಗಲೂ ಹಾಗೆ ಅವ ಚಪ್ಪಲೆಲ್ಲ ಹಾಕಿ ಅಲ್ಲಿವರೆಗೆ ಹೋಗ್ತಾನೆ, ಪುನಃ ಬರ್ತಾನೆ ಮನೆಗೆ.
ಹಾಂ. ಹ್ಞೂ
ಬಂದು ಚಪ್ಪಲಿ ತೆಗಿಲಿಕ್ಕೆ ಉದಾಸೀನ ಆಗ್ತದೆ ಅವನಿಗೆ, ಬೆಲ್ಟಿಂದ ಚಪ್ಪಲಿ.
ಹಾಂ.
ಹೊರಗಿಂದಲೇ ಅಮ್ಮನನ್ನು ಕರೀತಾನೆ, ಎಂಥದ್ದು ಅಂತ ಹೇಳುವಾಗ, ಕೀ ಬಾಕಿ ಆಯ್ತಮ್ಮ, ಒಮ್ಮೆ ಕೊಡು, ಚಪ್ಪಲಿ ತೆಗಿಬೇಡುವ, ನಾನು ಒಳಗೆ ಬರಬೇಕಿದ್ರೆ ನೀನು ಒಮ್ಮೆ ಕೊಡು ಅಂತೇಳಿ ಹಿಂಬದಿ ನಾನು ಹೊರಟ ಬಾಗಿಲುಂಟಲ್ಲ ಹುಡುಕ್ಲಿಕ್ಕೆ, ಅಲ್ಲೇ ಬಂದು ಕೇಳ್ತಾನೆ.
ಹ್ಞೂ ಹ್ಞೂ
ಯಾಕಂತೇಳಿದ್ರೆ ಅಲ್ಲಿ ಚಹಾ ಕುಡಿಯುತ್ತಾ ಇರ್ತೇವೆ ನಾವು, ಹಾಗೆ ಅಲ್ಲಿ ಬಂದು ಅಲ್ಲಿ ನಿಂತು ಕೇಳ್ತಾನೆ.
ಹ್ಞೂ ಹ್ಞೂ ಹ್ಞೂ. ಹಾಂ,
ಮತ್ತು ತಾಯಿ ಕೊಂಡೋಗಿ ಕೀ ಕೊಡ್ತಾಳೆ. ಅದು ತುಂಬ ಸಲ ಆ ರೀತಿ ಆಗಿದೆ, ಮಿಸ್ ಆಗಿದೆ.
ಹ್ಞೂ ಮಿಸ್ ಆಗಿದೆ.
ಆ ದಿವಸವೂ ಕೂಡ ಅದು ಮಿಸ್ ಆಗಿರ್ಬೋದು ಅಂತ ಮನೆಯಲ್ಲಿತ್ತು.
ಹ್ಞೂ, ಕೀ ಮನೇಲೇ ಇತ್ತು. ಓಕೆ, ಈಗ
ಅದು ಕೂಡ ನಾವು ನೋಡಿದ್ದು 11-12 ಗಂಟೆ ಹೊತ್ತಿಗೆ.
ಹ್ಞೂ ಹ್ಞೂ ಹ್ಞೂ
ಕೀ ಉಂಟಾ, ಲಾಕ್ ತೆಗೆದುಂಟು, ಕೀ ಎಲ್ಲಿ ಉಂಟು, ಕೊಂಡೋಗಿದ್ದು ನಾವು ಹುಡುಕಿ ಎಲ್ಲ ನೋಡಿ ಇಲ್ಲ ಮನೆಯಲ್ಲಿತ್ತು.
ಹ್ಞೂ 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 ಹ್ಞೂ. ಅಂದರೆ ಆತ ಸೈಕಲ್ ತಗೊಂಡು ಹೋಗಿಲ್ಲ ಒಟ್ಟಿನಲ್ಲಿ, ಹೋಗಿಲ್ಲ.
ಹೋಗಿಲ್ಲ
ಈಗ ಮತ್ತೆ ಇನ್ನೊಂದನ್ನು ಕೇಳ್ಪಟ್ಟೆ, ಅದೇ ನಿಮಗೆ ಅಂದರೆ ಅವ್ರ ತಾಯಿಯವರು ನೈಟು ಬಟ್ಟೆನ ಮಿಷಿನ್ ಮೇಲೆ ಇಡ್ತಾ ಇದ್ರಂತೆ.
ಇಡ್ತಾರೆ.
ಈತ ಸ್ನಾನ ಮಾಡಿದ ಬಟ್ಟೆನ ಎಲ್ಲಿ ಇಡ್ತಾ ಇದ್ದ?
ಅಲ್ಲಿ ಇಡ್ತಾ ಇದ್ದೆ ಬದಿಗೆ, ಅಲ್ಲಿ ಇತ್ತು.
ಹಾಂ ಹಾಂ, ಅಲ್ಲಿಟ್ಟು ಈ ಬಟ್ಟೆ ಹಾಕೊಂಡು ಹೋಗ್ತಾ ಇದ್ದ.
ಈ ಬಟ್ಟೆ ಹಾಕ್ಕೊಂಡು
ಈಗ ಅವರು ಏನು ಬಟ್ಟೆನ ಎತ್ತಿಟ್ಟಿದ್ರು ಬೆಳಿಗ್ಗೆ ಇಕ್ಕೊಳ್ಳೋದಕ್ಕೆ ಸ್ನಾನ ಆದ ನಂತರ, ಆ ಬಟ್ಟೆನೇ ಹಾಕ್ಕೊಂಡಿದ್ದಾನೆ.
ಹಾಕಿದ್ದಾನೆ, ಹಾಕೊಂಡಿದ್ದ.
ಅಲ್ಲಿ ಸಿಕ್ಕಿದಾಗ ಅದೇ ಬಟ್ಟೆ ಅಲ್ಲಿದೆ.
ಹಾಂ, ಅದೇ ಅವ ಕಲರ್ ಹೇಳಿದ್ದಾಳೆ, ಬೆಳಿಗ್ಗೆ ಹುಡುಕುವಾಗಲೇ ಹೇಳಿದ್ದಾಳೆ ಇಂಥ ಬಟ್ಟೆ ಅಂತೇಳಿ,
ಹಾಂ ಹಾಂ, ಓಕೆ.
ಅದೇ ಬಟ್ಟೆ ಇತ್ತು.
ಈಗ ಹುಡ್ಕಾಟವನ್ನು ಮಾಡಿದ್ರಿ, ನಿಮಗೆ ಅದೇ ಜಾಗದಲ್ಲಿ ಬಿದ್ದಿರ್ಬೋದು ಅಂತ ನೀವು ಜೊತೆಗೆ ಯಾರ್ಯಾರೆಲ್ಲ ಹುಡುಕಿದ್ರಿ?
ನಾವು ತುಂಬ ಜನ ಇದ್ದರು, ಊರಿನವರೆಲ್ಲ ಸೇರಿದ್ದಾರೆ, ಎಲ್ಲರೂ ಹುಡುಕಿದ್ದಾರೆ.
ಹ್ಞೂ, ಓಕೆ. ಈಗ ಅದರಲ್ಲಿ ಅಂದರೆ ಈಗ ಹೇಗೆ ಅಲ್ಲಿ ಇಲ್ಲೇ ಬಿದ್ದಿರ್ಬೋದು ಅಂತ ಹೀಗೆ ಅಂದಾಜು?
ಅಂದರೆ ಅದು ನಾನು ಈಚೆ ಕಡೆ ಹುಡುಕಾಟದಲ್ಲಿದ್ದೆ.
ಹ್ಞೂ
ಈ ಖನಿಗಳೆಲ್ಲ ತುಂಬ ಇದೆ ಇಲ್ಲಿ, ಕಣಿವೆಗಳು ಎಲ್ಲ ಕಣಿವೆ ಮೋರಿ ಹತ್ರ ಒಳಗೆ ಇಳಿದು ಬಳ್ಳಿಯಲ್ಲೆಲ್ಲ ಇಳಿದು ಹುಡುಕ್ತಾಯಿದ್ದೆವು.
ಹ್ಞೂ ಹ್ಞೂ
ಆವಾಗ ಅಲ್ಲಿ ಸೇರಿದಂಥ ಜನರು ಅದನ್ನು ಬ್ಲಡ್ ದಾರಿಯಲ್ಲಿ ಬಿಂದು ಬಿಂದು ಕಂಡಿತು.
ಹಾಂ,
ಅದು ಇಡೀ ದಾರಿಯಲ್ಲಿರಲಿಲ್ಲ, ಈಚೆ ದಾರಿ ಹೋಗಿ ಸೇರುವಲ್ಲಿವರೆಗೂ ಇಲ್ಲ, ಅಲ್ಲಿಂದ ಕೆರೆಗೆ ಹೋದ ದಾರಿಗೆ ಇತ್ತು, ಮತ್ತು ಅದಕ್ಕಿಂತ ಸ್ವಲ್ಪ ಮುಂದೆ ಇತ್ತು.
ಮುಂದೆ ಇತ್ತು.
ಆ ರೀತಿ ಸಂಶಯವನ್ನು ಮಿಸ್ ಕಂಪ್ಲೇಂಟು ಊರಿನವರು ಕೊಟ್ಟರು.
ಓಕೆ. ಹ್ಞೂ, ಓಕೆ. ಈಗ ನಂತರ ಪೊಲೀಸ್ನವ್ರು ಬಂದರು. ಬಂದ ನಂತರ ಸ್ಟಾರ್ಟಿಂಗಲ್ಲಿ ಅದು ಅಸಹಜ ಸಾವು ಅಂತ ಅದು ಏನು ಅಂದ್ಕೊಂಡ್ರೆ ಜನ ನೋಡಿದ ನಂತರ?
ನಂತರ ಬಂದರು. ಹಾಂ, ನನಗೆ ಅಸಹಜ ಸಾವು ಅಂತ ಹೇಳುವಂಥದ್ದು ಮನಸ್ಸಿಗೆ ಬರಲೇ ಇಲ್ಲ. ಆ ಹುಡುಗ ಆ ರೀತಿ ಮಾಡುವವನಲ್ಲ.
ಅಂದರೆ ನಿಮ್ಗೆ ಹೆಂಗೆ ಏನು ಅನಿಸ್ತು ಈಗ ಬಾಡಿ ಮೇಲೆ ಎತ್ತಿದ ನಂತರ?
ಬಾಡಿ ಮೇಲೆ ಅಂತ ನಾನು ಆ ಗುರುತು ಕಂಡ ಕೂಡಲೇ ಇದು ಯಾರೋ ಹೊಡೆದು ಹಾಕಿದ್ದು, ಹುಡುಗನನ್ನು ಯಾರೋ ಹೊಡೆದು ಹಾಕಿದ್ದಾರೆ, ಯಾರೋ ಅಡಿಕೆ ಕಳ್ಳರು ಇರ್ಬೋದು, ಆ ರೀತಿ ಎಲ್ಲ ಸಂಶಯಗಳು ಬಂತು.
ಹ್ಞೂ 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 ಹ್ಞೂ
ಅದು ಅಡಿಕೆ ಕಳ್ಳರು ಅಂತೇಳಿ ಆದರೆ ಅವರು ಇವ ಟಾರ್ಚ್ ಹಿಡ್ಕೊಂಡು ಹೋಗುವಾಗ ಅವ ಒಂದು ಕಡೆ ಕೂತಾನ ಹೊರತು ಬಂದು ಹೊಡೆಯುವಷ್ಟು ಮಾಡಿರಲಿಕ್ಕಿಲ್ಲ ಅಂತಲೂ ಅನಿಸ್ತಾ ಇತ್ತು.
ಹ್ಞೂ ಆದರೂ ಕಳ್ಳರು ಇನ್ನು ಕಳ್ಳ ಕೆಲಸ ಅಂದರೆ ನೋಡಿದ್ರು ಓಡ್ತಾರೆ ಅವರು. ಹ್ಞೂ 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 ಅಂದರೆ ಈಗ ನಿಮ್ಮ ತೋಟದಲ್ಲಿ ಈಗ ಅಂದರೆ ಕದಿಯುವಂಥದ್ದು ಈ ರೀತಿ ಏನಾದರೂ ಘಟನೆ ನಡೆದಿದೆಯಾ?
ಓಡ್ತಾರೆ ಆ ರೀತಿ ಅನಿಸ್ತಾ ಇತ್ತು ನನಗೆ. ಇರಲಿಲ್ಲ. ನಾವು ಯಾವ ಹೊತ್ತಲ್ಲೂ ಕೂಡ ತೋಟಕ್ಕೆ ಬಂದು ಫಿಂಕ್ಲರ್ ರಾತ್ರಿ 12 ಗಂಟೆಗೆ 1 ಗಂಟೆಗೆ, ಮತ್ತು ನಮ್ಮ ಏನಾದರೂ ಮಿಷನ್ಗಳೆಲ್ಲ ಇದ್ದರೆ ತೋಟದಲ್ಲೇ ಇರ್ತದೆ.
ಅಲ್ಲೇ ಇರುತ್ತೆ.
ಕೆಲಸ ಮುಗಿದೆ ನಾನು ಕೊಂಡೋಗ್ತಾ ಇದ್ದೆ.
ಯಾವತ್ತೂ ಈ ರೀತಿ ಕಳ್ಳರು ಬರುವಂಥದ್ದು?
ಈಗಲೂ ಕೂಡ ಒಂದು ಏಣಿ ತಂದಿಟ್ಟದ್ದು ಒಂದು ವಾರ ಕಲೀತು ಅಲ್ಲಿ ಉಂಟು.
ಹಾಂ. ಹ್ಞೂ. ಈಗ
ನಾನು ಕೊಂಡೋಗೋ ಪ್ರಶ್ನೆ ಇಲ್ಲ. ಅಂದರೆ ಇಲ್ಲಿ ಆ ರೀತಿಯದ್ದು ಯಾವುದು ಕೂಡ ನಡೆದದ್ದು ನನಗೆ ಗೊತ್ತಿಲ್ಲ.
ಅಂದರೆ ಬೇರೆ ತೋಟಗಳಲ್ಲೂ ಕೂಡ.
ನಾನು ಬಂದು 13 ವರ್ಷ ಆದಷ್ಟೆ ಪರ್ಚೇಸ್ ಮಾಡಿದ್ದು ನಾನು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಮೂಲತಃ ಇಲ್ಲಿ ಅಲ್ಲ ನಂದು.
ಹ್ಞೂ ಹ್ಞೂ
ಹಾಗಾಗಿ ನನಗೆ ತುಂಬ ಮನೆ ಕೂಡ ಪರಿಚಯ ಇಲ್ಲ ಇಲ್ಲಿ.
ಹ್ಞೂ ಹ್ಞೂ
ನನ್ನ ಪರಿಚಯ ಕೂಡ ತುಂಬ ಇರಲಿಕ್ಕಿಲ್ಲ.
ಹ್ಞೂ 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 ನೀವು ಎಲ್ಲಿಯವರು ಮೂಲತಃ?
ನಾವು ಮೂಲತಃ ಕಾಸರಗೋಡು ಬಾಯಾರ್ ಅಂತೇಳಿ.
ಹಾಂ, ಓಕೆ. ಹ್ಞೂ ಹ್ಞೂ. ಈಗ ಇಲ್ಲಿಗೆ ಬಂದದ್ದು ಹೇಗೆ?
ಇಲ್ಲಿಗೆ ಅಲ್ಲಿ ಸ್ಥಳ ಮಾರಾಟ ಮಾಡಿ ಇಲ್ಲಿಗೆ ಬಂದೆ.
ಇಲ್ಲಿಗೆ ಬಂದು ತಗೊಂಡದ್ದು ಜಾಗ ಇದು ತಗೊಂಡದ್ದು.
ಇದು ತಗೊಂಡದ್ದು.
ಓಕೆ. ಈಗ ಅನುಮಾನ ಅಂತ ಬಂದರೆ ಈಗ ಫ್ರೆಂಡ್ಸ್ಗಳ ಮೇಲೆ ಬರುತ್ತೆ, ಯಾಕಂದರೆ ಫ್ರೆಂಡ್ಸ್ ಜೊತೆಗೆ ಹೋಗಿದ್ದೇನೆ ಅಂದಾಗ.
ಅದೇ ಒಂದು ಫ್ರೆಂಡ್ಸ್ಗಳಿಗೆ ಗೊತ್ತಿರಬೇಕು ವಿಚಾರ, ಒಂದು ನಮಗೆ ಗೊತ್ತಿರಬೇಕು. ನಮಗೆ ಗೊತ್ತಿದ್ದದ್ದು ಇಷ್ಟೇ, ಹೋಗ್ತೇನೆ ಹೀಗೆ ಡೈಲಿ 2 ಸಲ ಹೋಗಿದ್ದೆ, ಆ ರೀತಿ ಬರ್ಬೋದು ಅಂತ ಹೇಳುವಂಥ ಭಾವನೆಯಲ್ಲಿ ನಾವು ಕಲಿಸಿದ್ದು.
ಹ್ಞೂ ಹ್ಞೂ. ಅದು ಬಿಟ್ಟರೆ ನಿಮಗೆ ಯಾರ ಮೇಲಾದರೂ?
ಮತ್ತು ಅವ ರಜೆಯಲ್ಲೂ ಕೂಡ ಹಾಗೆ ಸೈಕಲ್ ಹತ್ರ ಒಂದು 2-3 ಸಲ ಹೋಗ್ತಾ ಬರ್ತಾ ಎಲ್ಲ ಇರ್ತಾನೆ, ಲೈಟ್ ಫಿಟ್ಟಿಂಗ್ ಮಾಡ್ತಾ ಇರ್ತಾನೆ. ಈ ದಾರಿಯಲ್ಲಿ ಅವನು ಡೈಲಿ ಇದು ಮಾಡುವ ದಾರಿ ಅವ, ನಾವು ಕೂಡ ಹೋಗುವುದಿಲ್ಲ, ಅವ ಹೋಗುವಂಥದ್ದೇ ದಾರಿ.
ಹ್ಞೂ ಹ್ಞೂ
ನಾವು ಅಪರೂಪಕ್ಕೊಮ್ಮೆ ಗೇರುಗಟ್ಟೆಗೆ ಹೋಗಲಿಕ್ಕಿದ್ದರೆ ನಡ್ಕೊಂಡು ಹೋಗ್ತೇನೆ ಅಷ್ಟೆ.
ಹ್ಞೂ. ಈಗ ಅನುಮಾನ ಅಂತ ಬಂದರೆ ನಿಮಗೆ ಈಗ ನಿಮಗೆ ಫ್ಯಾಮಿಲಿಗಾಗಲಿ ಈ ಥರ ದ್ವೇಷ ಯಾರ ಮೇಲೆ ಅವ್ರಿಂದ ನಿಮಗೆ ಇಲ್ಲ?
ಇಲ್ಲ ಸರ್, ಇಲ್ಲ ಸರ್, ನಮಗೆ ಯಾರ ಮೇಲೂ ದ್ವೇಷ ಇಲ್ಲ.
ಹ್ಞೂ
ಎಲ್ಲರೂ ನನ್ನಲ್ಲಿ ಒಳ್ಳೆ ರೀತಿಯಲ್ಲಿದ್ದಾರೆ.
ಹ್ಞೂ. ಅಲ್ಲ, ಫ್ಯಾಮಿಲಿಯಲ್ಲಿ ಆಗದೆ ಇರುವಂಥದ್ದು ಈ ಥರ ಏನೂ ಇಲ್ಲ.
ಇಲ್ಲ, ಏನು ಫ್ಯಾಮಿಲಿಯಲ್ಲಿ ಇಲ್ಲ ನನಗೆ.
ಅಲ್ಲ, ಈಗ ನಿಮ್ಮ ಪ್ರಕಾರ ಏನಾಗಿರ್ಬೋದು ಅಂತೀರ?
ನನ್ನ ಪ್ರಕಾರ ಅವನಿಗೆ ತಲೆಗೆ ಏಟು ಹೊಡೆದು ಅದೇ ನನಗೆ ಗೊತ್ತಾಗ್ತಿಲ್ಲ, ಅನುಮಾನ ಇಲ್ಲಲ್ಲ ಸರ್ ನನಗೆ.
ಅದೇ ಯಾರು ಹೊಡೆದಿರ್ಬೋದು ಅನ್ನುವಂಥದ್ದು ಅನುಮಾನ.
ಅದನ್ನು ಪೊಲೀಸಿನವರೇ ಹುಡುಕಬೇಕು ಹೊರತು ನನ್ನಿಂದ ಯಾವ ದಾರಿಯೂ ಕಾಣ್ತಾ ಇಲ್ಲ ಸರ್.
ಹ್ಞೂ ಹ್ಞೂ. ಅಥವಾ ಈಗ ಆತನಿಗೆ ಪರಿಚಯ ಇರುವಂಥವ್ರು
ಅದೇ ಅವನಿಗೆ ಎಲ್ಲರೂ ಪರಿಚಯ, ನನ್ನ ಪರಿಚಯ ಆದರೂ ಇಲ್ಲ, ಅವನಿಗೆ ಸಾಧಾರಣ ಪರಿಚಯ ಉಂಟು ಗೇರುಕಟ್ಟೆಯಲ್ಲಿ ಅಲ್ಲಿ.
ಅಲ್ಲ, ಸಾಧಾರಣ ಪರಿಚಯ. ಓಕೆ. ಅಲ್ಲ, ಈಗ ಏನಂದರೆ ಅವರಿಗೆ ಪರಿಚಯ ಇರುವಂಥವ್ರು ಯಾರಿಗಾದ್ರೂ ಅಥವಾ ಇಲ್ಲಿ ಸುತ್ತಮುತ್ತ ಓಡಾಡುವಂಥವ್ರು ಯಾರಿಗಾದ್ರೂ ಬೇರೆಯವರು ಅಟ್ಯಾಕ್ ಮಾಡೋದಕ್ಕೆ ಬಂದು ಈತನ ಮೇಲೆ ಅಂದರೆ ಮಿಸ್ಸಾಗಿ ಕನ್ಫ್ಯೂಷನ್ ಮಾಡ್ಕೊಂಡು ಈತನ ಮೇಲೆ ಅಟ್ಯಾಕ್ ಮಾಡಿರ್ಬೋದು ಅಂತ ಅನಿಸುತ್ತಾ?
ಆ ರೀತಿ ಅಟ್ಯಾಕ್ ಮಾಡೋದಿದ್ರೆ ಆ ಹೊತ್ತಲ್ಲೇ ಅವ ಹೋಗ್ತಾನೆ, ಆ ರೀತಿಯಾಗಿ ಗೊತ್ತಾಗ್ತದೆ.
ಹ್ಞೂ ಹ್ಞೂ ಹ್ಞೂ. ಮತ್ತು ಈಗ ಹ್ಞೂ ಹ್ಞೂ ಓಕೆ.
ಬೇರೆ ಯಾರು ಹೋಗಿಲ್ಲಲ್ಲ ಸರ್.
ಈಗ ಈಗ ಅಷ್ಟೊತ್ತಿನಲ್ಲಿ ಹೋಗುವಂಥದ್ದು ಯಾರ್ಯಾರಿಗೆ ಗೊತ್ತಿತ್ತು? ಧನುಪೂಜೆಗೆ 4:45.
ಧನುಪೂಜೆಗೆ ನಮ್ಮ ಹತ್ರ ಒಂದು ದಿವಸ ಮೊದಲು ಹೇಳಿದ್ದ, ಮತ್ತೆ ಯಾರಿಗೆ ಹೇಳಿದ್ದಾನಂತ ಇಲ್ಲಿ ಗೊತ್ತಿಲ್ಲ ನನಗೆ.
ಹ್ಞೂ,
ನಾನು ಅದರ ಬಗ್ಗೆ ತುಂಬ ಇದು ತಗೊಳ್ತಾ ಇರಲಿಲ್ಲ.
ಗೊತ್ತಿಲ್ಲ. ಹ್ಞೂ
ಅಂದರೆ ಅವನ ಬಗ್ಗೆ ಕಾಳಜಿ ತಗೊಳ್ಳುವ ಅವಶ್ಯಕತೆ ಇರಲಿಲ್ಲ ನನಗೆ.
ಹ್ಞೂ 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 ಹ್ಞೂ
ನನಗೆ ಹೇಳ್ತಾ ಇದ್ದ ಬುದ್ಧಿ ಅವ. ಏನಾದರೂ ಕೆಲಸದಲ್ಲಿ ಒಂದು ಪೈಪು ಬಿಟ್ಟು ಮಾಡುವಾಗಲೂ ಕೂಡ ಬರ್ತಾ ಇದ್ದ ಒಟ್ಟಿಗೆ ಬಂದು ನಾನು ಮಾಡ್ತಾ ಇರುವ ಹೊತ್ತಲ್ಲಿ ಆಗ ಬೇಡಪ್ಪ, ಆಗ ಹಾಕಬೇಡ, ಅದು ಹೋಗಲಿಕ್ಕಿಲ್ಲ, ಈಚೆಯಿಂದ ಹಾಕು, ಹಾಗೆ ಆ ರೀತಿ ನನಗೆ ಕೂಡ ಅವ ತುಂಬ ಕೆಲಸದಲ್ಲಿ ಭಾಗಿಯಾಗ್ತಾ ಇದ್ದ.
ಹ್ಞೂ ಹ್ಞೂ. ಓಕೆ. ಈಗ ನಿನ್ನೆ
ಈ ಹುಲ್ಲು ತೆಗಿತಾ ಇದ್ದ ಮಿಷನ್
ಹ್ಞೂ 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 ಓಕೆ. ಫ್ರೆಂಡ್ಸ್ ಹತ್ರ ಮಾತನಾಡಿದ್ರಲ್ಲ, ಫ್ರೆಂಡ್ಸ್ ಏನಾದರೂ ಹೇಳಿದ್ರಾ?
ತೋಟದ್ದು. ಫ್ರೆಂಡ್ಸ್ ಹತ್ರ ನಾನು ಮಾತಾಡಲಿಕ್ಕೆ ಅದರ ನಂತರ ಹೋಗಿಲ್ಲ, ಯಾಕಂದರೆ ಕಾರ್ಯಕ್ರಮ ನಿನ್ನೆಲ್ಲ ಮೊನ್ನೆವರೆಗಿತ್ತು. ಇನ್ನೀಗ ಒಂದು 4 ದೇವಸ್ಥಾನಕ್ಕೆ ನನ್ನ ಹರಿಕೆ ಬಾಕಿ ಇದೆ, ಅವನ ಅದಕ್ಕೆ ಹೇಳಿದ್ದು, ಅದನ್ನು ಮುಗಿಸಿ ಮತ್ತೆ ಮಾತಾಡುವಂತ ಇದ್ದೇನೆ ಅಷ್ಟೆ.
ಅಷ್ಟೇ. ಈಗ ನಿನ್ನೆ ಸ್ಟೇಷನ್ಗೆ ಹೋಗಿದ್ರಿ, ಏನಂತ ಹೇಳಿದ್ರು ಪೊಲೀಸ್ನವರು?
ಹೋಗಿದ್ದೇನೆ ಹೋಗಿದ್ದೇನೆ. ಅದೇ ಅವರು ವಿಚಾರಣೆ, ಇದು ಪೊಲೀಸ್ ಸ್ಟೇಷನಿಗೆ ಪ್ರಥಮವಾಗಿ ಕರೆದದ್ದು ನಮ್ಮನ್ನು.
ಹ್ಞೂ
ಕೇಳಿದರು, ನಿಮಗೆ ಅನುಮಾನ ಉಂಟಾ, ಯಾವ ರೀತಿ ಯಾರಿಗೆ ಯಾರಾದ್ರ ಮೇಲೆ ಅನುಮಾನ ಉಂಟಾ, ಸಂಬಂಧದವರಿಗೆ ಏನಾದರೂ ದ್ವೇಷ ಉಂಟಾ ಕೇಳಿದರು ಅವರು ಪ್ರಶ್ನೆ. ನಾನು ಅದಕ್ಕೆ ಸರಿ ಉತ್ತರವನ್ನು ಕೊಟ್ಟಿದ್ದೇನೆ, ನನಗೆ ಯಾವ ಅನುಮಾನ ಇಲ್ಲ, ನನಗೆ ಆ ರೀತಿ ಇದ್ದ ಕಾರಣ ನೀವೇ ಹುಡುಕಿ ಕೊಡಬೇಕಷ್ಟೇ, ಬೇರೆ ದಾರಿ ನನಗಿಲ್ಲ ಅಂತ ಅವರ ಹತ್ರ ವಿನಂತಿಯನ್ನು ಮಾಡಿದ್ದೇನೆ. ಅವರು ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ, ಖಂಡಿತ ಹಿಡಿತೇವೆ ನಾವು, ಧೈರ್ಯದಿಂದಿರಿ, ಯಾರೇ ಇದ್ದರೂ ಕೂಡ ನಾವು ಹಿಡಿದು ನಿಮಗೆ ಕೊಡ್ತೇನೆ, ಪುಟ್ಟ ಬಾಲಕ ಅಲ್ವಾ ಅವ, ಅದನ್ನು ಬಿಡುವ ಹಾಗಿಲ್ಲ, ಅದನ್ನು ಯಾರೇ ಇರಲಿ ಅವನನ್ನು ಎಷ್ಟು ಕಷ್ಟ ಆದರೂ ಕೂಡ ನಾವು ನಿಮಗೆ ಹಿಡಿದು ಕೊಡ್ತೇವೆ, ನಿಮಗೆ ನ್ಯಾಯ ನಾವು ಕೊಡಿಸ್ತೇವೆ ಅಂತ ಹೇಳುವಂಥ ಭರವಸೆಯನ್ನು ನಿನ್ನೆ SI ಅವರು ಕೊಟ್ಟಿದ್ದಾರೆ.
ಹ್ಞೂ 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 ನಿಜ ನಿಜ. ಹ್ಞೂ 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 ಅಲ್ಲ, ಇಲ್ಲಿವರೆಗೆ ಏನಾದರೂ ಸಿಕ್ಕಿದೆ ಅಂತ ಏನಾದರೂ ಹೇಳಿದ್ರ?
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಇಲ್ಲ, ಏನೂ ಇರಲಿಲ್ಲ ಸರ್, ಏನು ಆ ಬಗ್ಗೆ ಮಾತಾಡಲಿಲ್ಲ ಅವರು.
ಸಿಕ್ಕಿಲ್ಲ ಅಂದರೆ ಕಾರಣ ಗಿರಣ ಏನೂ ಇಲ್ಲ. ಹ್ಞೂ ಈಗ ಆಯಿತು. ಈಗ ನಮ್ಮ ಉದ್ದೇಶನೂ ಕೂಡ ನ್ಯಾಯ ಸಿಗಬೇಕು. ಆದಷ್ಟು ನಾವು ಮೀಡಿಯಾದಲ್ಲಿ ಇದ್ರ ಬಗ್ಗೆ ಈಗ ಮಾತನಾಡೋದ್ರಿಂದ ಸೊ ಒಂದು ಮೀಡಿಯಾ ಅಟೆನ್ಷನ್ ಇದ್ದರೆ ತನಿಖೆ ಕೂಡ ಅಂದರೆ ಒಂದು ರೀತಿಯಲ್ಲಿ ಅದು ಕೂಡ ಪ್ರೆಷರ್ ಇರುತ್ತೆ, ಜನಗಳು ಕೂಡ ಮಾತನಾಡ್ತಿರ್ತಾರೆ. ಸೊ ಆ ಒಂದು ಕಾರಣದಿಂದ ನಮ್ಮ ಉದ್ದೇಶನೂ ಕೂಡ ನ್ಯಾಯ ಸಿಗಬೇಕು. ಮತ್ತು ಇದು ಕೂಡ ಈಗ ಇದರ ಮಧ್ಯೆ ಈಗ ನಿಮ್ಮ ಫ್ಯಾಮಿಲಿ ಮೇಲೆ ಅಲಿಗೇಷನ್ಸ್ ಏನಂದರೆ, ನಿಮ್ಮ ಅದೇ ಈಗ ಜನಗಳು ಈಗ ಆಗ್ತಿದ್ದಿದ್ದು ಅಥವಾ ಬೇರೆ ಚಾನಲ್ಗಳಲ್ಲಿ ಆಗ್ತಿದ್ದಿದ್ದು ಏನು ಅಂದರೆ, ಏನದು ಮನೆಯವರೇ ಮಾಡಿದರು.
ಅನೈತಿಕ ಸಂಬಂಧ ಅಂತ ಒಬ್ಬರು ಕೊಟ್ಟರು ಫಸ್ಟಿಗೆ, ಯಾವುದು ದೇಜ್ವಲ ಅಂತ ಒಂದು ಚಾನಲ್ ಅವರು ಕೊಟ್ಟರು.
ಹ್ಞೂ ಹ್ಞೂ
ಅದರ ಬಗ್ಗೆ ನಾನು ರಕ್ಷಿತ್ ಶಿವರಾಮ್ ಬಂದಿದ್ದರು, ಅವರ ಹತ್ರ ಹೇಳಿದೆ, ಹೀಗೆ ಹೀಗೆ ಒಂದು ಯೂಟ್ಯೂಬರ್ಸ್ ನಮ್ಮ ಮೇಲೆ ಸುಮ್ಮನೆ ಒಂದು ಹೆಂಗಸಿನ ಮೇಲೆ ಹೇಳ್ತಾ ಇದ್ದಾರೆ, ಅಂಥ ಕುಟುಂಬ ನಮ್ಮದಲ್ಲ, ಇದುವರೆಗೊಂದು ಕಪ್ಪು ಚುಕ್ಕೆ ನಮ್ಮ ಮೇಲೆ ಇಲ್ಲ ನಮ್ಮ ಕುಟುಂಬದಲ್ಲಿ, ಇದನ್ನು ಮಾಡಬೇಕು ನೀವು ಅಂತ ಹೇಳಿದೆ.
ಹ್ಞೂ
ಅವರು ಫೋನ್ ಮಾಡಿ ಅದನ್ನು ಡಿಲೀಟ್ ಮಾಡೋಕ್ಕೆ ಹೇಳಿದ್ದಾರೆ, ಅವರು ಎಚ್ಚರಿಸಿದ್ದಾರೆ, ಅವರಿಗೆ ರಕ್ಷಿತ್ ಶಿವರಾಮ್ ಎಚ್ಚರಿಸಿದ್ದಾರೆ.
ಹ್ಞೂ ಹ್ಞೂ ಅದೇ ಏನು ಅಂದರೆ ಅದೇ ನಿಮ್ಮ ಫ್ಯಾಮಿಲಿಯವ್ರ ಮೇಲೇ ಇವರೇ ಹೇಗೆ ಮಾಡಿದ್ದಾರೆ ಹಾಗೆ ಹೀಗೆ.
MP ಅವರ ಹತ್ರ ಕೂಡ ಹೇಳಿದ್ದೇವೆ ನಾವು, MP ಅವರು ಬಂದಿದ್ದರು, ಅವರ ಹತ್ರ ಹೇಳಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ MLA ಅವರು ಆವತ್ತು ಇಲ್ಲಿ ಅವನ ಹೆಣ ಇದು ಮಾಡುವಾಗಲೇ ಬಂದಿದ್ದರು, ಅವರು ಬಂದಿದ್ದರು.
ಹ್ಞೂ ಹ್ಞೂ ಹರೀಶ್ ಪಂಜಾರ್.
ಪುನಃ ಮೊನ್ನೆ ಬಂದು ನಮ್ಮ ಕಾರ್ಯಕ್ರಮ ಇತ್ತು, ಆವತ್ತು ಕೂಡ ಒಂದು ದಿವಸ ಬೆಳಿಗ್ಗೆ ಬಂದು ಭೇಟಿ ಮಾಡಿ ಧೈರ್ಯ ಹೇಳಿ ಹೋಗಿದ್ದಾರೆ ಅವರು ಕೂಡ.
ಹ್ಞೂ ಅಲ್ಲ, ಇದ್ರ ಮೇಲೆ ಏನಾದರೂ ನೀವು ಆ್ಯಕ್ಷನ್ಸ್ ತಗೋ.
ರಕ್ಷಿತ್ ಶಿವರಾಮ್ ಕೂಡ ತುಂಬ ಧೈರ್ಯ ಹೇಳಿದ್ದಾರೆ, ತುಂಬ ಧೈರ್ಯ ಹೇಳಿದ್ದಾರೆ, ನಾನಿದ್ದೇನೆ. ಅದೇ ರೀತಿ MP ಅವರು ಕೂಡ ನಮ್ಮ ಹೇಳಿದ್ದಾರೆ, ಧೈರ್ಯ ಹೇಳಿದ್ದಾರೆ. ಹಾಗಾಗಿ ನಾನು ಎಲ್ಲರ ಮೇಲೆಯೂ ನನಗೆ ನಂಬಿಕೆ ಇದೆ.
ಓಕೆ.
ಮತ್ತು ಕೂಡ ನಾನು ಪೊಲೀಸ್ ಮೇಲೆ ಇಲ್ಲಿ ವಿಚಾರಣೆ ಮಾಡ್ತಾ ಇರುವಂಥದ್ದು, ಅವರ ಹುಡುಕಾಟದಲ್ಲಿರುವಂಥದ್ದನ್ನೆಲ್ಲ ಗಮನಿಸ್ತಾ ಇದ್ದೇವೆ ನಾವು ಕೂಡ. ಆ ಗಮನ ನೋಡುವಾಗ ನನಗೆ ಖಂಡಿತ ಅವರು ಇನ್ನು ಒಂದು ವಾರದಲ್ಲಿ ಅವರು ಇದನ್ನು ಭೇದಿಸಿಯೇ ಭೇದಿಸ್ತಾರೆ ಅಂತ ಹೇಳುವಂಥ ವಿಶ್ವಾಸವನ್ನು ನಾನು ನಿಮ್ಮ ಹತ್ರ ಹೇಳ್ತೇನೆ. ಅದು ಹೊರತು ಎಲ್ಲದಕ್ಕಿಂತ ಮುಖ್ಯವಾಗಿ ನನಗೆ ನಾಲಾ ದುರ್ಗಾ ಪರಮೇಶ್ವರಿ ದೇವಿ ಅವರಿಗೂ ಕೂಡ ನಿನ್ನೆ ಹೋಗಿ ಪ್ರಾರ್ಥನೆ ಸಲ್ಲಿಸಿದ್ದೇನೆ. ಜಾತ್ರೆ ಸಮಯದಲ್ಲಿ ಪ್ರಾರ್ಥನೆ ನಾವೇ ಮಾಡಿಕೊಂಡಿದ್ದೇವೆ, ಮತ್ತು ದೇವರ ಎದುರು ಬೇಡಿಕೊಂಡಿದ್ದೇವೆ.
ಅವರು ಗಂಧ ಪ್ರಸಾದವನ್ನು ದೇವರ ಇದರಿಂದ ನಮಗೆ ಕೊಟ್ಟಿದ್ದಾರೆ. ಹಾಗಾಗಿ ಖಂಡಿತ ಭೇದಿಸ್ತಾರೆ ಅಂತ ಹೇಳುವಂತಹ ಧೈರ್ಯವನ್ನು ನಾನು ಮನಸ್ಸಿನಲ್ಲಿ ಇಟ್ಕೊಂಡು.
ಹ್ಞೂ ಓಕೆ. ಈಗ ಇದ್ರ ಮಧ್ಯೆ ಅದೇ ಇವ್ರ ಮೇಲೆ ಏನಾದರೂ ಒಂದು ಆ್ಯಕ್ಷನ್ಸ್ ತಗೊಳ್ಬೇಕು. ಈಗ ಅಂದರೆ ಈಗ ಅದೇ ಸುಳ್ಳು ಸುದ್ದಿ, ಈಗ ಮನೆಯವರೇ ಏನೋ ಮಾಡಿದ್ದಾರೆ ಅನ್ನುವಂಥದ್ದು.
ಹೌದು ಹೌದು, ಅದನ್ನು ನಾನು ಖಂಡಿತವಾಗಿಯೂ ನಿನ್ನೆ ಪೊಲೀಸಿನವರ ಹತ್ರ SI ಅವ್ರ ಹತ್ರ ಹೇಳಿದ್ದೇನೆ ನಾನು.
ಹ್ಞೂ
ಆ ಒಂದು ಚಕ್ರವರ್ತಿಯನ್ನ ಒಂದು ಚಾನಲಲ್ಲಿ ಮೊನ್ನೆಯಿಂದ ಕೊಟ್ಟಿದ್ದರು ಅವರು. ನಾನು ಅವರನ್ನು ಬೈತಾ ಇಲ್ಲ, ಅವರನ್ನು ನಾನು ಬೈತಾ ಇಲ್ಲ.
ಹ್ಞೂ ಹ್ಞೂ
ಅದೇ ನಮ್ಮ ಮನೆಯ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಅವರು ಬಂದು ನನ್ನಲ್ಲಿ ಭೇಟಿ ಮಾಡಿ ವಿಷಯವನ್ನು ಅವರು ಕೇಳಿ ಆಮೇಲೆ ಬೇಕಿದ್ದರೆ ಅವರಿಗೆ ಹಾಕ್ಬೋದಿತ್ತು ವಿಷಯವನ್ನು.
ನಿಜ. ಹ್ಞೂ ಹ್ಞೂ ಓಕೆ, ನಿಜ.
ಅದು ಏನೂ ಇಲ್ಲದೆ ಮಾವ ಮಾಡಿದ್ದು, ಅಪ್ಪ ಮಾಡಿದ್ದು, ನನಗೆ ಮಾಡಬೇಕಿದ್ರೆ ಎಷ್ಟು ಪುಟ್ಟ ಬಾಲಕನನ್ನು ಮಾಡಬೇಕಿದ್ರೆ ಅವರು ಅರ್ಥ ಮಾಡ್ಕೊಳ್ಬೇಕಿತ್ತು.
ಹ್ಞೂ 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 ಹ್ಞೂ
ದಯವಿಟ್ಟು ಅವರ ಹತ್ರ ಕೂಡ ನಾನು ಏನನ್ನು ಈ ಸಂದರ್ಭದಲ್ಲಿ ನಾನು ಏನು ಮಾಡೋಕ್ಕೂ ಹೋಗ್ತಾ ಇಲ್ಲ, ಅವರಾಗಿ ಅದನ್ನು ಸ್ವಲ್ಪ ಕಡಿಮೆ ಮಾಡಲಿ.
ಹ್ಞೂ ಎಸ್.
ನಮ್ಮ ಮೇಲಿನ ತನಿಖೆಯನ್ನು ದಾರಿ ತಪ್ಪಿಸುವಂತಹ ಒಂದು ಇದು ಇಟ್ಕೊಳ್ಬಾರ್ದು.
ಹ್ಞೂ ಹ್ಞೂ
ತನಿಖೆಗೆ ನ್ಯಾಯಕ್ಕೋಸ್ಕರ ಹೋರಾಡಲಿ ಅವರು, ಆ ಮಗುವಿಗೋಸ್ಕರ ಹೋರಾಡಲಿ.
ಹ್ಞೂ ನಿಜ. ಹ್ಞೂ
ನಮ್ಮ ಮೇಲೆ ಸುಮ್ಮನೆ ಇಲ್ಲದೆ ಆರೋಪ ಮಾಡೋದು ಬೇಡ ಅವರು.
ಹ್ಞೂ
ಹಾಗಿದ್ದರೂ ಕೂಡ ಅವರು ಬಂದು ನನ್ನನ್ನು ಭೇಟಿಯಾಗಲಿ, ನಾವು ಅವರಿಗೆ ನಿಮ್ಮ ಹತ್ರ ಈಗ ಯಾವ ರೀತಿ ಉತ್ತರ ಹೇಳಿದ್ದೇವೆ ಅದೇ ರೀತಿ ನಾವು ಅದನ್ನು ಉತ್ತರವನ್ನು ಹೇಳಲಿಕ್ಕೆ ನಾವು ತಯಾರಾಗಿದ್ದೇವೆ.
ಹ್ಞೂ ಹ್ಞೂ
ದಯವಿಟ್ಟು ಇನ್ನು ಮುಂದೆ ಅಂತಹ ಇದನ್ನು ಪ್ರಸಾರ ಯಾವುದನ್ನು ಮಾಡಬೇಡಿ ಅಂತ ಹೇಳ್ತೇನೆ. ಆದರೂ ಕೂಡ ಜನತೆಗೂ ಕೂಡ ಮೊನ್ನೆ ನಾನು ಬೇಡಿಕೊಂಡಿದ್ದೇನೆ, ಯಾವ ಇದು ಬಂದರೂ ಕೂಡ ಜನತೆಯೇ ನನ್ನ ಹತ್ತಿರ ಬಂದು ಮಾತಾಡಲಿ, ನಂಬಬೇಡಿ.
ಹ್ಞೂ ಎಸ್. ಹ್ಞೂ
ಎಷ್ಟು ಜನ ಜನತೆ ಬಂದರೂ ಕೂಡ ನಾನು ನಿಮಗೆ ಉತ್ತರ ಹೇಳ್ತೇನೆ, ನಮ್ಮ ಪರಿಸ್ಥಿತಿ ನೋಡಿ ಅಂತ ಹೇಳಿದ್ದೇನೆ.
ಹ್ಞೂ ಹ್ಞೂ
ಹಾಗಾಗಿ ನಾನು ಜನತೆಯವರ ಹತ್ರ ಇನ್ನು ಮುಂದೆ ಕೂಡ ಬೇಡ್ತಾ ಇದ್ದೇನೆ, ಅಂತಹ ಸುಳ್ಳು ಸುದ್ದಿಯನ್ನು ಯಾವ ಜನತೆ ಕೂಡ ದಯವಿಟ್ಟು ನಂಬಬೇಡಿ. ನಾವು ಅಂಥವರು ಅಲ್ಲ, ನಾವು ಜನತೆಯ ಹತ್ರ ಪ್ರೀತಿ ವಿಶ್ವಾಸವನ್ನು ಇಟ್ಟವರು.
ಹ್ಞೂ
ನನಗೆ ನನ್ನ ಜನತೆಯ ಮೇಲೆ ನಂಬಿಕೆ ಉಂಟು. ಇಡೀ ಗೇರುಕಟ್ಟೆ, Belthangady, ಪುತ್ತೂರು, ಕಾಸರಗೋಡು ಎಲ್ಲ ದಿಕ್ಕಿನಿಂದಲೂ ಬಂದಿದ್ದಾರೆ, ನನ್ನನ್ನು ಭೇಟಿ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಎಲ್ಲ ಜನತೆಯು ನನ್ನ ಪರವಾಗಿ ಖಂಡಿತವಾಗಿ ಹೋರಾಡ್ತಾರೆ ಅಂತ ಹೇಳುವಂತಹ ವಿಶ್ವಾಸ ನನ್ನನ್ನು ಇದೆ.
ಓಕೆ. ಕೊನೆಯದಾಗಿ ಇನ್ನೊಂದನ್ನು ಮಿಸ್ ಮಾಡಿಬಿಟ್ಟೆ. ಈಗ ಇಲ್ಲಿ ಸುತ್ತಮುತ್ತ ಯಾರ್ಯಾರ ಮನೇಲಿ ನಾಯಿ ಇದೆ?
ಸುತ್ತಮುತ್ತ ಸಾಧಾರಣ ಎಲ್ಲ ಮನೆಯಲ್ಲಿಯೂ ಇಲ್ಲಿ ಈ ನಮ್ಮ ಆಸುಪಾಸು 5 ಮನೆ ಇದೆ.
ಎಷ್ಟು ಮನೆ ಇರ್ಬೋದು ಇಲ್ಲಿ? 5 ಮನೆಯಲ್ಲಿ ನಾಯಿ ಇದೆ.
1, 2, 3, 4 ಮನೆ ಇಲ್ಲಿ, ಮತ್ತು ಸ್ವಲ್ಪ ಅಂತರದಲ್ಲಿದೆ.
ಹ್ಞೂ ಇದೆ. ಈಗ ಅವತ್ತಿನ ಸಮಯದಲ್ಲಿ ಯಾವ್ಯಾವ ನಾಯಿ ಬೊಗಳ್ತು?
ಎಲ್ಲ ಮನೆಯಲ್ಲೂ ನಾಯಿಗಳಿದೆ. ನಮಗೆ ನಾಯಿ ಬೊಗಳುವ ಶಬ್ದ ನಮಗೆ ಖಂಡಿತವಾಗಿಯೂ ಕೇಳಲಿಲ್ಲ. ಕೆಲವರು ಕೇಳ್ತಾ ಇದ್ದರು ನಾಯಿ ಬೊಗಳಿದೆ, ಅವರಿಗೆ ಕೇಳಬಹುದು ಅಂತ ಹೇಳುವಂಥದ್ದು. ನೀವೀಗ ಇಲ್ಲಿ ತಿರುಗಾಡಿದ್ದೀರಿ, ನಿನ್ನೆ ಆಚೆ ನಾಯಿ ಬೊಗಳ್ತಾ ಇತ್ತು, ಅದು ನನಗೆ ಕೇಳ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹಾಂ, ಅದೊಂದು ಬೊಗಳ್ತಿದೆ. ಇದು ಇದು. ಹ್ಞೂ ಹ್ಞೂ
ನಾನು ಮೇಲುಗಡೆ ಒಂದು ಪಿಕ್ಕಾಸು ತಂದಿದ್ದೆ ಮೊನ್ನೆ, ಅದನ್ನು ಕೊಡುವ ಅಂತೇಳಿ ಹೋಗಿದ್ದೆ.
ಹ್ಞೂ ಹ್ಞೂ ಹ್ಞೂ
ಮೇಲೆ ಕೇಳ್ತದೆ, ನನ್ನ ಮನೆಗೆ ಆ ನಾಯಿ ಬೊಗಳುವ ಶಬ್ದ ಕೇಳುವುದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಮೊನ್ನೆ ಕೂಡ ಆಚೆ ಕಡೆಯಿಂದ ನಾಯಿ ಬೊಗಳಿದರೆ ನಮಗೆ ಕೇಳುವಂತಹ ಇದಿಲ್ಲ.
ಹ್ಞೂ ಓಕೆ. ಈಗ ನಿಮ್ಮ ನಾಯಿ ಏನಾದರೂ ಬೊಗಳ್ತಾ?
ನಮ್ಮ ನಾಯಿ ಮಾತಾಡಲೇ ಇಲ್ಲ. ನಮ್ಮ ನಾಯಿ ಎಷ್ಟೊತ್ತಿಗೆ ಬೇಕಿದ್ದರೂ ಬೊಗಳ್ತದೆ, ಮಾತಾಡಲಿಲ್ಲ.
ಹ್ಞೂ ಹ್ಞೂ
ನಾಯಿಯನ್ನು ನಾವು ಕಂಟ್ರೋಲ್ ಮಾಡಿದ್ದೇವೆ, ಇಲ್ಲದ್ರೆ ನಾಯಿ ಆದರೂ ಹೋಗ್ತಿತ್ತು ಒಟ್ಟಿಗೆ.
ಹಾಂ,
ಅವ ಶಾಲೆಗೆ ಹೋಗುವಾಗ ಶಾಲೆವರೆಗೆ ಹೋಗ್ತಾನೆ ಅಂತೇಳಿ ಅವನನ್ನು ಕಟ್ಟಲಿಲ್ಲ, ಜೋರು ಮಾಡ್ತಾ ಇದ್ದ ಹುಡುಗ ಇಲ್ಲಿಂದ.
ಕಟ್ಟಿದ್ರ? ಹಾಂ ಹಾಂ ಓಕೆ.
ಓಡಿಸ್ತಾ ಇದ್ದ, ಇಲ್ಲಿವರೆಗೆ ಬರ್ತಾ ಇತ್ತು ಅದು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಅವತ್ತು ಕೂಡ ಅವನೊಟ್ಟಿಗೆ ನಮ್ಮ ನಾಯಿ ಹೋಗುವ ಚಾನ್ಸ್ ಇಲ್ಲ. ಯಾಕಂತ ಹೇಳಿದರೆ ಅವ ಜೋರು ಮಾಡಿದ, ಅವ ಮನೆಯಲ್ಲಿ ಕೂತ್ಕೊಳ್ತಿತ್ತು, ಒಟ್ಟಿಗೆ ಹೋಗ್ತಾ ಇರಲಿಲ್ಲ.
ಹ್ಞೂ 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 ಹ್ಞೂ
ಕೆಲಸಕ್ಕೆ ಬಂದರೆ ಅವನೊಟ್ಟಿಗೆ ಇರ್ತಿತ್ತು. ಮೊನ್ನೆ ನೋಡಿರ್ಬೋದು ನೀವು, ಅವನ ಅಂತ್ಯದ ವೇಳೆ ಎಲ್ಲ ಅಲ್ಲಿ ಇತ್ತು, ಕೂತಿತ್ತು.
ಹ್ಞೂ ಹ್ಞೂ
ಅವ ಆ ತಟ್ಟು ಮಾಡುವಾಗ ಇಡೀ ದಿವಸ ಅವನೊಟ್ಟಿಗೆ ಇತ್ತು.
ಹ್ಞೂ
ಅಂಥ ನಾಯಿ ಅವತ್ತು ಹೋಗಲಿಕ್ಕೆ ಚಾನ್ಸ್ ಇಲ್ಲ. ಯಾಕಂತಂದರೆ ಅವ ಕರೆದುಕೊಂಡು ಹೋಗ್ತಿರ್ಲಿಲ್ಲ. ಶಾಲೆಗೆ ಹೋಗುವಾಗ ಗೇರುಕಟ್ಟೆ ಹೋಗ್ತದೆ, ಆಚೆ ಹೋಗ್ತದೆ, ಕಚ್ಚುತ್ತವೆ ನಾಯಿ ಅಂತೇಳಿ ಓಡಿಸ್ತಾ ಇದ್ದ ಅವ ಆ ನಾಯಿಯನ್ನು.
ಹ್ಞೂ. ಓಕೆ. ಈಗ ಅದೇ, ಈಗ ಇನ್ನೊಂದು ಕೇಳ್ತೀನಿ, ಅದು ನಿಮಗೆ.
ಅಲ್ಲ, ಅವರು ಹೇಳಿದ್ದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಬೊಗಳಿದ್ದಿರಬಹುದು, ಆದರೆ ನಮಗೆ ಅಂತೂ ಕೇಳಿಸಲಿಲ್ಲ.
ಹ್ಞೂ ಹ್ಞೂ
ಕೇಳಿಸಿದರೆ ನಾವು ಹೆಚ್ಚು ಹೇಳ್ತೇವೆ. ಅಡಿಕೆ ಇದೆ ಅಂಗಳದಲ್ಲಿ, ನಾವು ಒಮ್ಮೆ ಟಾರ್ಚ್ ಹಾಕ್ತೇವೆ.
ಹ್ಞೂ ಹ್ಞೂ. ಓಕೆ. ಅದು ನಿಮ್ಮ ಅದು ಟಾರ್ಚ್ ಸಿಕ್ತಲ್ಲ ಆ ನೀರಿನೊಳಗಡೆ, ಆ ಟಾರ್ಚ್ ಸುಮಂತೇನ ಮತ್ತು ಕುಡ್ಲು ಸಿಕ್ತಲ್ಲ, ಕತ್ತಿ, ಅದೆಲ್ಲ ಹಳೇದು ಅನ್ಸುತ್ತೆ ಅದು.
ಹೌದು ಹೌದು ಹೌದೌದು. ಅದಲ್ಲ ಅದಲ್ಲ ಅದಲ್ಲ, ಅದು ಹಳತ್ತು ಅಂತ ನನ್ನ ಭಾವನೆ.
ಹ್ಞೂ ಹ್ಞೂ. ಓಕೆ. ಈಗ ಆತ ಸೆಲೆಕ್ಟ್ ಆಗಿದ್ನಲ್ಲ ಗುಜರಾತಿಗೆ, ಸೊ ಅದಕ್ಕೆ ಆಗದೇ ಇರುವಂಥವ್ರು ಯಾರಾದರೂ ಇದ್ರಾ?
ಹೌದು. ಹ್ಞೂ. ಅದೇ ನನಗೆ ಅನುಮಾನಗಳು ತುಂಬ ಇದೆ ಆ ರೀತಿಯಲ್ಲಿ.
ಹ್ಞೂ
ಆ ರೀತಿಯಲ್ಲಿ ಆಗದಿರುವಂಥ ಇವ ಮೇಲೆ ಹೋಗ್ತಾನೆ ಅಂತೇಳಿ ಏನಾದರೂ ಸ್ಕೂಲ್ನ ಇದು ವಠಾರದಲ್ಲಿ ಮಾತಾಡುವಾಗ ಕೇಳಿ ಅಲ್ಲಿಂದಲೇ ಏನಾದರೂ ಸೂಚನೆ ಬಂದು, ಅಧ್ಯಾಪಕರದ್ದು ಅಂತಲ್ಲ, ಮಕ್ಕಳು ಮಕ್ಕಳು ಮಾತಾಡಿ ಏನಾದರೂ ಆ ರೀತಿ ಆಯಿತಾ ಅವನಿಗೆ, ಇದು ಬೇಡದಿತ್ತು ಅವನಿಗೆ, ನನಗೆ ಇಂತಹ ಒಂದು ಪ್ರಶಸ್ತಿಯೇ ಬೇಡದಿತ್ತು, ನನ್ನ ಮಗ ಇದ್ದರೆ ಸಾಕಿತ್ತು ನನಗೆ ಹೇಳುವಂಥದ್ದು ಈಗ ನನಗೆ ಅದು ಇದಾಗ್ತಾ ಉಂಟು.
ಹ್ಞೂ ಹ್ಞೂ ಹ್ಞೂ. ಕಾಂಪಿಟೇಟರ್ ಇದ್ರಾ ನಿಮಗೆ?
ಅದು ನಾನು ಇಡೀ ಗೇರುಕಟ್ಟೆ ಶಾಲೆಗೆ ಅವ ಹೆಸರು ಮಾಡ್ಯಾನು, ಆ ಉದ್ದೇಶದಿಂದ ನಾನು ಯಾವುದಕ್ಕೂ ಆಕ್ಷೇಪ ವ್ಯಕ್ತಪಡಿಸಲಿಲ್ಲ, ಸಪೋರ್ಟ್ ಮಾಡ್ತಾಯಿದ್ದೆ ಎಲ್ಲದಕ್ಕೂ ಕೂಡ.
ಹ್ಞೂ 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 ಹ್ಞೂ. ಅದೊಂದು ಅನುಮಾನ ಇದೆ.
2 ಶರ್ಟು ಕೂಡ ತೆಗೆದಿಟ್ಟಿದ್ದೆ ನಾಲ್ದು ಹೋಗಲಿಕ್ಕೆ, ಇನ್ನು 4 ಶರ್ಟ್ ಬೇಕು ಅಂತ ಹೇಳಿದ್ದ.
ಹ್ಞೂ.
ಹಾಗೆ ಅದನ್ನು ನನ್ನ ಮಾಸ್ಟ್ರು ತೆಗಿತಾರಂತೆ ಅಂತ ಹೇಳಿದ್ದ. ಬೇಡ, ನಾನು ತೆಗೆದುಕೊಡ್ತೇನೆ ಹೋಗೋದಕ್ಕಿಂತ ಮೊದಲು ಅಂತ ಹೇಳಿದ್ದ ಅವನಿಗೆ.
ಇದು ಯಾರು ಮಾಸ್ಟ್ರು?
ಅದು KP sir ಅಂತೇಳಿ ಅವನಿಗೆ ಆ ಪ್ರಾಜೆಕ್ಟಿನ ಬಗ್ಗೆ ಇದು ಮಾಡಿದವರು, ಗೈಡ್ ಅವರು ಅದಕ್ಕೆ, ಕೊರಂಜೆ ಶಾಲೆಯವರು, ಹೈಸ್ಕೂಲ್ನವರಲ್ಲ.
ಗೇರುಕಟ್ಟೆ ಶಾಲೆಯವರಲ್ಲ? ಹಾಂ, ಓಕೆ. ಈಗ ಹ್ಞೂ ಹ್ಞೂ
ಅಂದರೆ 8ನೇಯಲ್ಲಿ ಈ ಗೈಡ್ ಪ್ರಾರಂಭ ಮಾಡಿದ್ದಾನೆ ಅವ, 9ನೇಗೆ ಹೈಸ್ಕೂಲಿಗೆ ಬಂದ.
ಹ್ಞೂ ಹ್ಞೂ ಹ್ಞೂ. ಈಗ ಅದೇ ನಿಮ್ಗೆ ಅನುಮಾನ ಅಂದರೆ ಈ ಏನಾದರೂ ಈ ಒಂದು ಹೊಟ್ಟೆ ಉರಿಗೆ ಜಲಸಿಗೆ ಅನ್ನುವಂಥದ್ದೊಂದು ಅನುಮಾನ ಇದೆ.
ಮಾಡಿರ್ಬೋದಾ ಅನುಮಾನ ಇದೆ.
ಹ್ಞೂ
ಯಾಕಂತೇಳಿ ಸ್ಪಷ್ಟ ನಾನು ಅದನ್ನು ಹೇಳ್ತಾ ಇಲ್ಲ, ನನಗೆ ಗೊತ್ತಿಲ್ಲ ಯಾರು ಅಂತೇಳಿ ಮಾಡಿದವನ ಬಗ್ಗೆ ನನಗೆ ಯಾವುದು ಕೂಡ ಮಾಹಿತಿ ಇಲ್ಲದೆ ನಾನು ಸ್ಪಷ್ಟ ಹೇಳುವಾಗಿಲ್ಲ.
ಹ್ಞೂ ಹ್ಞೂ. ಈ ಫ್ಯಾಮಿಲಿಯಲ್ಲಿ ಯಾವುದೂ ಇಲ್ಲ ಅಂದರೆ ಈಗೇನು ಅಂದರೆ ಈಗ ಒಬ್ಬರು ಒಂದೊಂದು ಊರಿಗೆ ಬರ್ತಾರೆ ಅಂದರೆ ತಗೊಂಡು ಇಲ್ಲೇನೋ ಒಂದು ಆಸ್ತಿ ಗಳಿಸಿ ಜಮೀನು ಮಾಡ್ತಾರೆ, ಮನೆ ಕಟ್ತಾರೆ ಅಂದರೆ ಫ್ಯಾಮಿಲಿಯವ್ರಿಗೇನೋ ಒಂದು ರೀತಿ ಜಲಸಿ ಇರುತ್ತೆ, ಬೇರೆ ಎಲ್ಲ ದೂರದ ಸಂಬಂಧಿಯವ್ರಿಗೆ ಹಾಗೆ.
ಇಲ್ಲ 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 ಇಲ್ಲ. ನಾನಂದರೆ ನನ್ನ ಫ್ಯಾಮಿಲಿಯಲ್ಲಿ ನಾನು ಬಡವನೇ,
ಹಾಂ.
ನಾನು ಕೂಡ ಬಡವ, ನನ್ನ ಫ್ಯಾಮಿಲಿಯು ಬಡತನದಲ್ಲಿರುವಂಥವರೇ ಜಾಸ್ತಿ ಇರು.
ಹ್ಞೂ ಹ್ಞೂ
ಹಾಗಾಗಿ ಹೊಟ್ಟೆಗಿಚ್ಚು ಮಾಡುವಂಥವರು ಯಾರೂ ಇರಲಿಕ್ಕಿಲ್ಲ.
ಹ್ಞೂ. ಯಾರೂ ಇಲ್ಲ.
ನನ್ನಿಂದ ಮೇಲೆ ಹೋದಾನು ಆ ರೀತಿಯಲ್ಲಿ ಯಾರೂ ಕೂಡ ಇಲ್ಲ. ಅಕ್ಕ ತಂಗಿಯರೆಲ್ಲ ನನ್ನ ಮೇಲೆ ಪ್ರಾಣವನ್ನು ಇಟ್ಟಿದ್ದಾರೆ.
ಹ್ಞೂ
ಆಸ್ತಿಯ ಪ್ರಶ್ನೆ ಇಲ್ಲ. ಯಾಕಂತೇಳಿದರೆ ಆಸ್ತಿ ಇರುವುದು 1 ಎಕರೆ 3 ಸೆನ್ಸು ಸ್ಥಳ ಇದೆ ಇದರಲ್ಲಿ ಇರುವುದಷ್ಟೇ.
ಹ್ಞೂ ಹ್ಞೂ ಹ್ಞೂ
ಆ 1 ಎಕರೆ 3 ಸೆನ್ಸು ಕೂಡ ನನ್ನ ಹೆಸರಲ್ಲಿ ಇದೆ.
ಓಕೆ. ಈಗ ಇನ್ನೊಂದು ಹ್ಞೂ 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 ಓಕೆ, ನೀವೇ ಗಳಿಸಿದಂಥದ್ದು.
ಅದರಲ್ಲಿ ಪಾಲು ಯಾರಿಗಿಲ್ಲ ಅಲ್ಲ ಸರ್, ಸ್ವಾಸ್ತಿ ಆಯಿತು ನಮ್ಮದು, ನಾನೇ ಸ್ವಾಸ್ತಿ ಆಯಿತು. ಅದರಲ್ಲಿ ಅಧಿಕಾರ ಇರುವಂಥದ್ದು ನನ್ನ ಮೂರು ಮಕ್ಕಳಿಗೆ.
ಹ್ಞೂ
ಅವರಿಗೆ ನಾವೇ ಆಸ್ತಿ ಈಗ, ಅವರಿಗೆ ಈ ಆಸ್ತಿ ಬೇಡ, ಈಗ ನಾವೇ ಆಸ್ತಿ, ನಮ್ಮಿಂದ ದೊಡ್ಡ ಆಸ್ತಿ ಅವರಿಗಿರಲಿಲ್ಲ.
ಹ್ಞೂ ಹ್ಞೂ
ನಮಗೂ ಕೂಡ ಮಕ್ಕಳೇ ಆಸ್ತಿ ಅಂತ ಹೇಳುವಂಥ ರೀತಿಯಲ್ಲಿ ಅಷ್ಟು ಒಗ್ಗಟ್ಟಲ್ಲಿ ನಾವು ಮಾತಾಡ್ತೀವಿ.
ಹ್ಞೂ
ಮತ್ತು ಮೀಡಿಯಾದಲ್ಲಿ ನನ್ನ ಮಿಸಸ್ ಬಗ್ಗೆ ಕೆಲವು ಮೊದಲಾದ್ದು ಅದನ್ನು ನಾನು ಸಂಪೂರ್ಣ ತಳ್ಳಿ ಹಾಕ್ತಾ ಇದ್ದೇನೆ.
ಹ್ಞೂ
ಒಂದು ಕೂಡ ಕಪ್ಪು ಚುಕ್ಕೆ ಅವಳ ಮೇಲೆ ಇರಲಿಲ್ಲ, ಅವಳು ಅಂತ ಮಾಡುವಂಥ ವಿಷಯವೂ ಇಲ್ಲ.
ಹ್ಞೂ
ನಾನು ಏನಾದರೂ ಹೊರಗೆ ಮಾತಾಡ್ತಾ ಇದ್ದರೆ ಅವಳು ಒಳಗಿಂದ ಛಾಯೆ ಮಾತ್ರ ತಂದು ಕೊಟ್ಟು ಮತ್ತು ಅವಳು ಒಳಗೆ ಇರ್ತಾಯಿದ್ದರು. ಆ ರೀತಿ ಮರ್ಯಾದೆಯ ಇದು ನಮ್ಮಲ್ಲಿ ಇತ್ತು.
ಹ್ಞೂ ಓಕೆ, ಈಗ ಇದು ನಿಮ್ಮದು ಇಷ್ಟು ಒಂದು ಎಕರೆ ಜಾಗ ಇದೆ, ಅಂದರೆ ನಿಮ್ಮದು ಈ ಒಂದು ಇದರಲ್ದೇ ಬೇರೆ ಬೇರೆ ಪಾರ್ಟ್ ಪಾರ್ಟ್ ಏನಾದರೂ ಇದೆಯಾ?
ಹೌದು. ಇಲ್ಲ ಇಲ್ಲ, ಎಲ್ಲ ಒಂದೇ ಜಾಗ.
ಪಾರ್ಟಲ್ಲೆಲ್ಲ ಒಂದೇ ಜಾಗದಲ್ಲಿದೆ. ಓಕೆ, ಇದ್ರ ಮಧ್ಯೆ ಬೇರೆ ವ್ಯಕ್ತಿಗಳು ಬರುವಂಥದ್ದು ಯಾರಾದರೂ ಬಂದಿದ್ದಾರಾ?
ಇಲ್ಲ ಇಲ್ಲ ಇಲ್ಲ, ಇಲ್ಲ, ಇದರ ಮಧ್ಯೆ ಬೇರೆ ವ್ಯಕ್ತಿಗಳಿಲ್ಲ.
ಅಲ್ಲ, ಅಂದರೆ ಏನಾದರೂ ಸುಮ್ಮನೆ ಎಂಟ್ರ್ ಆಗುವಂಥದ್ದು ಬೇರೆ ಯಾರು ಕೂಡ ಯಾವ ರೀತಿ ಇಲ್ಲ?
ಇಲ್ಲ ಇಲ್ಲ, ಯಾವ ರೀತಿಯಲ್ಲಿ ಇಲ್ಲ, ಯಾವ ರೀತಿಯಲ್ಲಿ ಇಲ್ಲ.
ಹಾಂ
ನಾವು ನಮ್ಮಷ್ಟಕ್ಕೆ, ಅವರವರಷ್ಟಕ್ಕೆ, ಆ ರೀತಿಯಲ್ಲಿ.
ಹಾಂ. ಅಲ್ಲ, ಹೊರಗಡೆಯಿಂದ ಏನಾದರೂ ಜನಗಳೇನಾದರೂ ಬಂದಿದ್ದಾರಾ ಒಳಗಡೆ?
ಇಲ್ಲಿಲ್ಲ, ಅದು ಆ ತೋಟಕ್ಕೆ ಲೀಸಿಗೆ ಕೊಟ್ಟಿದ್ದಾರೆ ಅವರು.
ಹಾಂ
ಜಯರಾಜ್ ಅಂತ ಹೇಳುವಂಥ ತೋಟದಲ್ಲಿ ಲೀಸಿಗೆ ಕೊಟ್ಟಿದ್ದರು. ಅಲ್ಲಿ ಬಿಹಾರದವರು ಅಡಿಕೆ ಹೆಕ್ಕಲಿಕ್ಕೆ ಆ ರೀತಿ ಬರ್ತಾಯಿದ್ರು.
ಹಾಂ,
ಅದು ವರ್ಷ ವರ್ಷ ಲೀಸಿಗೆ ಅಲ್ಲಿ ಯಾರೆಲ್ಲ ಯಾರು ಕೆಲವರು ಬರ್ತಾ ಇರ್ತಾರೆ.
ಬೇರೆ ಈ ವರ್ಷ ಬಂದಿದ್ರಾ?
ಈ ವರ್ಷ ಮೊನ್ನೆ ಇಬ್ಬರು ಅಡಿಕೆ ನಾವು ಹುಲ್ಲು ಮಾಡುವಾಗ ಬಿಹಾರದವರಿಬ್ಬರು ಅಡಿಕೆ ಹಾಕ್ತಾಯಿದ್ರು, ಒಂದು ಹೆಂಗಸು ಒಂದು ಹುಡುಗ.
ಹ್ಞೂ ಹ್ಞೂ. ಎಕ್ಸ್ ಹುಡುಗ. ಹಾಂ
ಅದೇ ಆ ರೀತಿ ಬರ್ತಾ ಇರ್ತಾರೆ ಆ ತೋಟದಲ್ಲಿ.
ಹಾಂ. ಇಲ್ಲಿ ಎಷ್ಟು ದೂರ ಇದೆ ಇಲ್ಲಿಂದ?
ಇವಾಗ ಈ ತೋಟ, ಈ ತೋಟ ಒಂದು ಇದೆಲ್ಲ ಪುಣೆ, ಇದಕ್ಕಿಂತ ಆಚೆ ತೋಟ ಅವರದ್ದು ಜಯರಾಜರಂತ ಅಲ್ಲಿವರೆಗೂ.
ಹಾಂ, ಅವ್ರ ಬಗ್ಗೆ ಏನಾದರೂ ವಿಚಾರಿಸಿದ್ರಾ?
ಅವ್ರ ಬಗ್ಗೆ ಏನಿಲ್ಲ, ನಮ್ಮಲ್ಲಿ ಬಹಳ ಒಳ್ಳೆಯ ರೀತಿಯ ಇದಿದೆ.
ಒಳ್ಳೆ ರೀತಿಯಲ್ಲಿದ್ದಾರೆ.
ಎಂತ ಇದ್ದರೂ ಹುಲ್ಲು ಕೊಂಡೋಗಿ ನೀವು ನನ್ನ ತೋಟದಲ್ಲಿ ಉಂಟು ಕೊಂಡೋಗಿ ಹಾಗೆಲ್ಲ ಮಾಡಿ ಫೋನ್ ಮಾಡ್ತಾರೆ.
ಹ್ಞೂ.
ಸಿಕ್ಕಿದರೆ ನಾವು ಮಾತಾಡಿ ಅಲ್ಲೆಲ್ಲ ಮತ್ತೆ ಬರ್ತೇನೆ ನಾನು.
ಇಲ್ಲಿ ಹೊರಗಡೆಯವರು ಅಂದರೆ ಅವರಿಬ್ಬರೇ ಅವರಿಬ್ಬರೇ.
ಹಾಂ, ಅವರಿಬ್ಬರೇ. ಮತ್ತು ಮೊನ್ನೆ ಒಂದು ದಿವಸ ಅದೇ ಬಿಹಾರ ಮತ್ತು ಮತ್ತೊಂದು ಹೆಂಗಸದು, ಅದು ಬಿಹಾರ ಅಂತ ಗೊತ್ತಿಲ್ಲ ನನಗೆ.
ಹಾಂ. ಹ್ಞೂ
ಬಿಹಾರದವರು ಆ ಹುಡುಗನ ಹತ್ರ ಕೇಳಿದೆ, ಅವರಿಗೆ ಕನ್ನಡ ಬರ್ತಿರಲಿಲ್ಲ, ನನಗೆ ಹಿಂದಿ ಸಂಪೂರ್ಣ ಬರ್ತಾಯಿಲ್ಲ.
ಹ್ಞೂ
ನಾನು ಮತ್ತು ಅರ್ಧ ಬರ್ಧ ಕೇಳಿದೆ, ಬಿಹಾರ ಅಂತ ಹೇಳಿದೆ.
ಹ್ಞೂ ಹ್ಞೂ ಅಷ್ಟೇ.
ಬಿಹಾರ ಅಲ್ಲ, ಜಾರ್ಖಂಡ್ ಅಂತ ಹೇಳಿದ.
ಜಾರ್ಖಂಡ್, ಓಕೆ.
ಜಾರ್ಖಂಡ್.
ಹ್ಞೂ ಹ್ಞೂ. ಅದು ಬಿಟ್ಟರೆ ಇನ್ಯಾರು ಕೂಡ ಎಂಟ್ರ್ ಆಗಿಲ್ಲ?
ಯಾರು ಇಲ್ಲ ಇಲ್ಲ ಇಲ್ಲ,
ಯಾರು ಎಂಟ್ರ್ ಇಲ್ಲಿ ಬೇರೆ ಈಗ ಅಕ್ರಮ ಚಟುವಟಿಕೆಗಳು ಈಗೇನು ಅಂದರೆ ಇಸ್ಪೀಟ್ ಆಡೋದು, ಕುಡಿಯೋದು, ಈ ರೀತಿ ತೋಟಗಳಲ್ಲಿ ನಡೆಯುತ್ತೆ.
ನನಗೆ ನನ್ನ ಗೊತ್ತಲ್ಲಿಲ್ಲ ಸರ್, ನನ್ನ ಗೊತ್ತಲ್ಲಿಲ್ಲ.
ಈ ಥರ ಏನು ನಡೆದಿಲ್ಲ ನೀವು ನೋಡಿದಾಗೆ?
ಇಲ್ಲ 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 ಇಲ್ಲ.
ಓಕೆ. ಈಗ ಯಾರ್ದು ಅಂತ ಹೇಳಿದರೆ ಜಯರಾಜ್ ಅಂತನಾ?
ಹೌದೌದು,
ಅವ್ರು ಸಿಗ್ತಾರೆ ಅವ್ರು ಮಾತಾಡಲಿಕ್ಕೆ?
ಅವ್ರು ನಿಮಗೆ ನಂಬರ್ ಮೇಲೆ ಇದ್ದು ನನ್ನ ಹತ್ರ ಮಾತಾಡ್ಯಾರ ಅವರು.
ನಂಬರ್ ಏನಾದರೂ? ಹ್ಞೂ ಹ್ಞೂ. ಓಕೆ. ಈಗ ಇಷ್ಟೊತ್ತು ಸಮಯವನ್ನು ಕೊಟ್ಟರೆ ಸೊ ಆದಷ್ಟು ಬೇಗ ಒಂದು ಪುಟ್ಟ
ನಮಗೆ, ನಾನು ನಿಮ್ಮ ಹತ್ರ ವಿನಂತಿ ಮಾಡೋದು ಇಷ್ಟೇ, ನಮಗೆ ನ್ಯಾಯ ಎಲ್ಲರೂ ಸೇರಿ.
ಇಲ್ಲ ಇಲ್ಲ, ನಮ್ಮ ಕಡೆಯಿಂದ ನಾವು ನಮ್ಮ ಕೆಲಸದ ಮುಖಾಂತರ ಈ ನ್ಯಾಯಕ್ಕೆ ಏನು ಮಾಡಬೇಕು ಅನ್ನೋದನ್ನು.
ಇಲ್ಲದ ಸಲ್ಲದ ಮಾತುಗಳು ಯೂಟ್ಯೂಬಲ್ಲಿ ಬರುವಂಥದ್ದನ್ನೆಲ್ಲ ದಯವಿಟ್ಟು ನೀವು ಕೂಡ ನಿಲ್ಲಿಸಿ ಅದನ್ನು.
ಹ್ಞೂ ಹ್ಞೂ ನಿಜ.
ಬಂದು ಮಾತಾಡಲಿ, ನಾವು ಮಾತಾಡ್ತೇವೆ ಅವ್ರ ಹತ್ರ, ನಮ್ಮ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಿ ಅವರು.
ಹ್ಞೂ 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 ನಿಜ.
ಮಗುವನ್ನು ಕಳ್ಕೊಂಡ ದುಃಖ ಬೇರೆ, ಈ ರೀತಿಯ ಅಪವಾದಗಳು ಬೇರೆ.
ಹ್ಞೂ ಸುಮ್ಮನೆ. ಹ್ಞೂ ಹ್ಞೂ
ನಾವೇನಾದರೂ ಮಾಡಿಕೊಂಡ್ರೆ ಅವರೇ ಅದಕ್ಕೆ ಜವಾಬ್ದಾರರು.
ನಿಜ ನಿಜ
ನಮ್ಮ ಮನೆಯಲ್ಲಿ ಯಾರಾದರೂ ಏನಾದರೂ ಮಾಡಿಕೊಂಡ್ರು ಕೂಡ ಅದಕ್ಕೆ ಯಾರು ಈ ಯೂಟ್ಯೂಬರ್ಸ್ಗಳು ಆ ರೀತಿ ಹಾಕಿದ್ದಾರೋ ಅವರೇ ಅದಕ್ಕೆ ಜವಾಬ್ದಾರರು ಅಂತೇಳಿ ನಾನು ಪೊಲೀಸಿನವರ ಹತ್ರ ಕೂಡ ಮನವಿ ಮಾಡ್ತೇನೆ.
ನಿಜ. ಅವರು ಲೈಕ್ಸು ವ್ಯೂಸು ಆ ತೆವಲಿಗೆ ಬೇರೆಯವ್ರು ಬಲಿಯಾಗುವಂಥದ್ದು ಬೇಡ.
ಹಾಂ, ಖಂಡಿತವಾಗಿ ಈ ರೀತಿ ಅವರು ಹಾಕ್ತಾಯಿದ್ರೆ ಬಲಿ ಆಗುವಂಥ ಪರಿಸ್ಥಿತಿ.
ಹ್ಞೂ
ಯಾಕಂತಂದರೆ ಅಷ್ಟು ದುಃಖದಲ್ಲಿದ್ದೇವೆ ನಾವು.
ನಿಜ ನಿಜ ನಿಜ. ಅದು ಅವ್ರ ಮನೆಗೆ ಆದಾಗಲೇ ಗೊತ್ತಾಗುವಂಥದ್ದು.
ಅವರು ಬಂದು ಮಾತಾಡಿಸಲಿ, ನಮ್ಮನ್ನೊಂದು ಸಾಂತ್ವನ ಎಲ್ಲಿ ಬೇಕಿದ್ದರೆ ಅವರು ನಮ್ಮ ನೋಡುವಾಗ, ಈಗ ನೀವು ಬಂದಿದ್ದೀರಿ, ನಮ್ಮನ್ನು ನೋಡುವಾಗ ನಿಮಗೆ ಗೊತ್ತಾದೀತು.
ಹ್ಞೂ ಹ್ಞೂ ನಿಜ ನಿಜ, ನಮಗೆ ಗೊತ್ತಾಗುತ್ತೆ.
ನಾನು ಮಾಡುವವನ ಆ ರೀತಿ ಕೃತ್ಯ ಎಸಗುವವನನ್ನು ನೋಡುವಾಗ ಸಾಧಾರಣ ಪೊಲೀಸಿನವರಿಗೆ ನೋಡಿದ ಕೂಡಲೇ ಗಮನಕ್ಕೆ ಬರ್ತದೆ ಅದು ಅವರ ಕಲಿಯುವಿಕೆಯಲ್ಲಿ.
ಹ್ಞೂ ನಿಜ. ಹ್ಞೂ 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 ಓಕೆ, ಈಗ ಕೊನೆಯದಾಗಿ ಕೆಲವು ಜನಗಳು ಪ್ರಶ್ನೆ ಮಾಡಿದರು, ಅಂದರೆ ಹಳ್ಳಿ ಕಡೆ ಇರುವಂಥವ್ರಿಗೆ ಅದು ಸಹಜವಾಗಿ ಅವ್ರಿಗೆ ಅದು ಸಾಮಾನ್ಯ ಅನಿಸುತ್ತೆ, ಈ ಸಿಟಿ ಕಡೆ ಇರೋರಿಗೆ ಅದು ಏನು ಅನಿಸುತ್ತೆ ಅಂದರೆ ಇಂಥ ಒಂದು ತೋಟದೊಳಗಡೆ ಅಷ್ಟೊತ್ತಿನಲ್ಲಿ ಮಕ್ಕಳನ್ನೆಲ್ಲ ಓಡಾಡೋದಕ್ಕೆ ಬಿಡ್ತಾರಾ ಅಂತ.
ಹೌದು, ಅನಿಸ್ತದೆ ಅವರಿಗೆ. ಆದರೆ ನಮ್ಮ ಹತ್ರ ಕೆಲವು ಪ್ರಶ್ನೆ ಇರೋದು ಸಹಜ ಅಲ್ಲ ಅಂತ ಹೇಳ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ಅವು ಅದಕ್ಕಿಂತ ಮೊದಲು 2 ಸಲ ಹೋಗಿ ಇಲ್ಲಿಂದ ಅಲ್ಲಿಗೆ ತುಂಬ ದೂರ ಇಲ್ಲ, ಈ ರೀತಿ ಘಟನೆಗಳಲ್ಲಿ ನಡೆದಿಲ್ಲ, ಆ ರೀತಿ ಇರುವಾಗ ನಾವು ಆ ರೀತಿಯ ಭಾವನೆಯಲ್ಲಿ ಮತ್ತು ದೇವರ ಕ್ಷೇತ್ರ ಅಂತ ಹೇಳಿ ದೇವರಿದ್ದಾನೆ ಅಂತ ಹೇಳುವಂತಹ ಒಂದು ಇದರಲ್ಲಿ ನಾವು ಧೈರ್ಯದಲ್ಲಿ ಕಳಿಸ್ತಾ ಇದ್ದೆ.
ಹ್ಞೂ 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 ಸಾಮಾನ್ಯ ನಿಮ್ಮ ತೋಟದಲ್ಲಿ ಅಂತಲ್ಲ, ಎಲ್ಲ ಕಡೆನೂ ಹಳ್ಳಿ ಕಡೆ ಎಲ್ಲ ಕಡೆ ಮಕ್ಕಳು ಒಂಟಿಯಾಗಿ ಓಡಾಡೋಂಥದ್ದು ಒಂದು ರೀತಿ ಅವ್ರಿಗೂ ಕೂಡ ಧೈರ್ಯ ಇರುತ್ತೆ, ಮನೆಯವ್ರಿಗೂ ಧೈರ್ಯ ಇರುತ್ತೆ.
ಸಾಮಾನ್ಯ ಮಕ್ಕಳು ಓಡ್ತಾರೆ, ಅದೇ ಧೈರ್ಯ ಇರುತ್ತೆ.
ಓಕೆ, ನೋಡಿದ್ರಲ್ಲ, ಇದು ಸುಮಂತ್ ಅವರ ತಂದೆ ಸುಬ್ರಹ್ಮಣ್ಯ ಅವರ ಒಂದು ಮಾತು. ನಮ್ಮ ಒಂದು ಉದ್ದೇಶವನ್ನು ಕೂಡ ಏನು ಅಂದರೆ, ಈಗ ಆದಷ್ಟು ಈ ಒಂದು ಪ್ರಕರಣವನ್ನು ಜೀವಂತವಾಗಿ ಇಟ್ಟು ಈ ಮಾಧ್ಯಮಗಳ ಒಂದು ಅಟೆನ್ಷನ್ ಅಥವಾ ಒಂದು ಫೋಕಸ್ ಈ ಒಂದು ಪ್ರಕರಣದ ಮೇಲಿದ್ದರೆ ಸೊ ಇನ್ನೂ ಕೂಡ ಜೀವಂತವಾಗಿರುತ್ತೆ. ಸೊ ಆದಷ್ಟು ಬೇಗ ಹುಡುಗನಿಗೆ ನ್ಯಾಯ ಸಿಗಬಹುದು ಅನ್ನೋ ಒಂದು ಕಾರಣದಿಂದ ಅಷ್ಟೇ.